ಎಲ್ರಿಗೂ ನಮಸ್ಕಾರ. ಇವತ್ತಿಂದ ಏನಪ್ಪ ಲೈವ್ ಬರೋ ಕಾರಣ ಅಂದ್ರೆ, ಹಂಗೆ ಹಂಗೆ ಸುಮ್ಮನೆ ಆ್ಯಕ್ಚುಲಿ ಸ್ವಲ್ಪ ಏನು ಮಾತಾಡೋಣ ಅಂತ ಅನಿಸ್ತು. ಏನೋ ಕಂಟೆಂಟ್ ಮಾಡತ್ತಲ್ಲ, ಅಟ್ಲೀಸ್ಟ್ ಲೈವ್ ಒಳಗೆ ಆಡಿಯನ್ಸ್ ಜೊತೆ ಸ್ವಲ್ಪ ಟಚ್ ಒಳಗೆ ಇರೋಣ ಅಂತ ಅನಿಸ್ತು. ಅದಕ್ಕೆ ಸೊ ಅದಕ್ಕೋಸ್ಕರ ಲೈವ್ ಬಂದಿದ್ದೆ. ಜಾಸ್ತಿ ಜನ ಲೈವ್ ಬರಂಗಿಲ್ಲ ಅಂತ ಅನ್ಕೊಂಡೆ, ಯಾಕಂದ್ರೆ ಈಗ ವರ್ಕಿಂಗ್ ಟೈಮ್ ಮಧ್ಯಾಹ್ನ ಯಾರು ಜಾಸ್ತಿ ಫ್ರೀ ಇರಂಗಿಲ್ಲ, ಎಲ್ಲ ವರ್ಕಿಂಗ್ ಇದ್ರೊಳಗೆ ಬ್ಯುಸಿ ಇರ್ತಾರೆ. ಸೊ ಆದರೂ ನೋಡೋಣ ಅಂತೇಳಿ ಅನ್ಕೊಂಡು ಬಂದೇನಿ. ನಾನು ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ದೆ, ನಾನು ನೆಕ್ಸ್ಟ್ ಹಿಂದಿನ ಒಂದು ಲೈವ್ ವಿಡಿಯೋ ಒಳಗೆ ಒಂದು ಹಳೆ ಸಿನಿಮಾ ಹಳೆ ಸಿನಿಮಾ ಬಗ್ಗೆ ರಿವ್ಯೂ ಮಾಡ್ತೀನಿ. ಆಮೇಲೆ ಹಳೆ ಸಿನಿಮಾ ಬಗ್ಗೆ ಒಂದಿಷ್ಟು ಎಲ್ಲರೂ ನೋಡುವಂಥ ಹಳೆ ಸಿನಿಮಾನ ಸಿನಿಮಾ ಬಗ್ಗೆ ರಿವ್ಯೂ ಅಂದ್ರೆ ಎಲ್ಲರೂ ಮನೆಯೊಳಗೆ ಕುಂತ್ಕೊಂಡು ಫ್ಯಾಮ್ಲಿದವ್ರು ನೋಡುವಂಥದ್ದು. ಆಮೇಲೆ ಸಿನಿಮಾ ನೋಡಿ ಎದಕ್ಕೆ ನೋಡ್ಬೇಕು, ಆಮೇಲೆ ಅದು ನೋಡಿದ್ಮೇಲೆ ನಮ್ಗೇನು ಯೂಸ್ ಐತಿ ಅನ್ ಅನ್ನೋಂಥ ಒಂದಿಷ್ಟು ಸಿನಿಮಾಗಳನ್ನ ತೊಗೊಂಡು ಬರ್ತೀನಿ ಅಂತ ಲಾಸ್ಟ್ ಟೈಮ್ ಹೇಳಿದ್ದೆ ನಾನು. ಸೊ ಅದ್ರ ಬಗ್ಗೆ ಎಲ್ಲ ಸ್ಕ್ರಿಪ್ಟ್ ವರ್ಕ್ ಮಾಡ್ಕೊಂಡಿದ್ದೆ, ವಿಡಿಯೋ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬಟ್ ಇನ್ನೂ ವಿಡಿಯೋ ಮಾಡಿಲ್ಲ. ಇವತ್ತು ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಂಡೇನಿ. ನಾಳೆ ಮಾರ್ನಿಂಗ್ ವಿಡಿಯೋಸ್ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡೆ. ಸೊ ಹಂಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ, ಲೈವ್ ಬರೋಣ ಅಂತ ಅನ್ಕೊಂಡು ಬಂದೇನಿ. ಒಂದಿಷ್ಟು ಸಿನಿಮಾ ಲಿಸ್ಟ್ ಮಾಡ್ಕೊಂಡಿದ್ದೆ, vishnuvardan ಸರ್ದು, ಆಮೇಲೆ rajkumar ಸರ್ದು, ಆಮೇಲೆ ಒಂದಿಷ್ಟು ಒಂದಿಷ್ಟು shankarnag ಸರ್ ಇದಾವೆ, ಒಂದಿಷ್ಟು ambarish ಸರ್ದು ಅದಾವೆ. ಸೊ ಹಂಗಾಗಿ ಒಂದು ಹಳೆ ಸಿನಿಮಾ ಬಗ್ಗೆ ರಿವ್ಯೂ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ರಿವ್ಯೂ ಅನ್ನೋಕಿನ್ನ ರಿವ್ಯೂ ಅನ್ನೋಕಿನ್ನ ಸಿನಿಮಾ ಸಿನಿಮಾ ಬಗ್ಗೆ ನನ್ನ ಅನಿಸಿಕೆ ಹೇಳ್ತೇನೆ. ರಿವ್ಯೂ ಅಂತ ರಿವ್ಯೂ ಅಂದ ತಕ್ಷಣ ಅದು ಆ ಸಿನಿಮಾ ಹಿಂಗಾಗೈತಿ, ಹಿಂಗಿಲ್ಲ, ಇದು ಈ ಚಲೋ ಐತಿ, ಈ ಚಲೋ ಇಲ್ಲ ಅಂತ ಅನ್ನೋಕಿನ್ನ ಸಿನಿಮಾ ಇದನ್ನ ನೋಡಿದ್ರೆ ಯೂಸ್ ಆಕೈತಿ ಅನ್ನೋ ಒಂದು ಕಾರಣಕ್ಕೆ ಒಂದಿಷ್ಟು ಜನಕ್ಕೆ ಯೂಸ್ ಆಕೈತಿ ಅಂತ ಅನ್ನುವಂಥ ಸಿನಿಮಾಗಳನ್ನ ತೊಗೊಂಡ್ ಬರ್ತೀನಿ, ಅದ್ರ ಬಗ್ಗೆ ಮಾತಾಡ್ತೀನಿ. ಒಂದು ಒಂದು ಒಂದಿಷ್ಟು ಲಿಸ್ಟ್ ಮಾಡ್ಕೊಂಡಿದ್ದೇನೆ. ಫಸ್ಟ್ ಸಿನಿಮಾದ್ದು ಒಂದು ರೆಡಿ ಮಾಡ್ಕೊಂಡಿದ್ದೆ, vishnuvardan ಸರ್ ಅಂತ ಹೇಳಿದ್ದೆ ನಾನು last time. So Vishnuvardhan sir ಒಂದು ಸಿನಿಮಾ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ. ಆಮೇಲೆ ಅದರ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ದೆ ನಾನು. ಆಮೇಲೆ ಅದ್ರ ಆ ಸಿನಿಮಾ ಬಗ್ಗೆ ಯಾರ್ಯಾರ ಅಭಿಪ್ರಾಯ ಹೆಂಗೈತಿ, sandalwood ಒಳಗೆ ಆರ್ಟಿಸ್ಟ್ಗಳದ್ದು ಆ ಸಿನಿಮಾ ಬಗ್ಗೆ ಏನು ಅಂದ್ರೆ ಅವ್ರ ಅವ್ರಿಗೆ ಆ ಸಿನಿಮಾ ಬಗ್ಗೆ ಏನು ಅನ್ಸುತ್ತೆ, ಆ ಸಿನಿಮಾ ಬಗ್ಗೆ ಯಾರ್ಯಾರು ಏನು ಮಾತಾಡಾರ, ಸೊ ಒಂದಿಷ್ಟು ಕಲೆಕ್ಟ್ ಮಾಡೀನಿ. ಆಮೇಲೆ ಆ ಸಿನಿಮಾ ಯಾಕೆ ನೋಡ್ಬೇಕು ಅನ್ನುವಂಥದ್ದು ನನಗೂ ಆ್ಯಕ್ಚುಲಿ ನೋಡಿದ್ದೆ ಸಿನಿಮಾನ, ಬಟ್ ಸ ನಾ ಹಂಗೆ ಕ್ಯಾಶುವಲ್ ಆಗಿ ನೋಡಿ ಸುಮ್ಮನೆ ಆಗಿದ್ದೆ. ಬಟ್ ಅದು ಇವತ್ತಿಗೂ ನಾವು ಸಿನಿಮಾ ರಿಪೀಟ್ ರಿಪೀಟ್ ನೋಡಿದಾಗ ಅನಿಸ್ತೈತಿ. ಆಮೇಲೆ ಪ್ರತಿಯೊಂದು ಸೀನ್ಸು ಅಷ್ಟು ಚೆನ್ನಾಗಿ ಚಲೋ ಚಲೋ ಬಂದಿರ್ತಾವೆ. ಸೊ ಹಾಗಾಗಿ ಆಮೇಲೆ ಬೇರೆಯವ್ರ ಕಡೆ ಇದ್ರ ಬಗ್ಗೆ ಕೇಳಿದಾಗ ಒಂದಿಷ್ಟು ಮಂದಿ ಹೇಳಿದ್ರು. ಯಾಕಂದ್ರೆ ಈಗ ಹಳೆ ಸಿನಿಮಾ ಅಂತ ಬಂದಾಗ ನಾವು ಆ್ಯಕ್ಚುಲಿ ಹಳಬರಿಗೆ ಜಾಸ್ತಿ ಕೇಳೋದಾಗ್ತದೆ. ಈಗ ವಯಸ್ಸಾದ್ರೆ ಯಾರೋ ಇದ್ದಾಗ ಮನೆಯೊಳಗೆ ಅವ್ರಿಗೆ ಕೇಳಿದಾಗ ಅದ್ರ ಬಗ್ಗೆ ಅವ್ರು ಹೇಳ್ತಾರೆ, ಆ ಸಿನಿಮಾ ಯಾಕೆ ಏನು ಅಂತ ಅಂತೇಳಿ. ಸೊ ಆ ಥರ ಒಂದು ಎಲ್ಲ ಅವ್ರ ಇವ್ರ ಕಡೆ ಎಲ್ಲ ಕೇಳ್ಕೊಂಡೆ. ಆಮೇಲೆ ಅದ್ರ ಬಗ್ಗೆ ಸುಮ್ಮನೆ ಒಂದು ಸ್ವಲ್ಪ ಯಾರು ಅದ್ರ ಬಗ್ಗೆ ಮಾತಾಡ್ಯಾರ ಆ ಸಿನಿಮಾ ಬಗ್ಗೆ, ಆಮೇಲೆ ಆ ಸಿನಿಮಾ ಹಿಂದೆ ಏನೈತಿ, ಅದಕ್ಕೆ ಅದನ್ನ ಮಾಡೋ ಟೈಮಿಗೆ ಏನೇನೆಲ್ಲ ಅದು ಅಂತ ಅದ್ರ ಬಗ್ಗೆ ಯಾರೋ ಒಂದಿಷ್ಟು ಆರ್ಟಿಸ್ಟ್ಗಳು ಅದ್ರ ಬಗ್ಗೆ ಹೇಳಿದ್ದನ್ನು ನೋಡೇನಿ. ಅದಕ್ಕೋಸ್ಕರ ಈ ಸಿನಿಮಾ ಈಗಿನವರು ಜಾಸ್ತಿ ನೋಡಂಗಿಲ್ಲ. ಬಟ್ ಅಂದ್ರೆ ನಾವು ನಾವು ಹಳೆ ಸಿನಿಮಾ ಜಾಸ್ತಿ ನಮ್ಮ ಅಪ್ಪಾರ ನಮ್ಮ ಅಪ್ಪಾರ ಅವಾಗೆಲ್ಲ ಹೇಳ್ತಿದ್ರು ಸಿನಿಮಾ ನೋಡ್ಬೇಕು ಹಳೆ ಸಿನಿಮಾ ಅಂತೇಳಿ. ಬಟ್ ನಮಗೆ ಅವಾಗೆಲ್ಲ ಏ ಎಲ್ಲಿ ಹಳೆ ಸಿನಿಮಾ ಅಂತ ಅನಿಸ್ತಿತ್ತು. ಬಟ್ ಆದ್ರೂ ಅವ್ರ ಜೊತೆ ಕುಂತ್ಕೊಂಡು ನೋಡಿ ನೋಡಿ ಇವತ್ತಿಗೂ ಇವತ್ತಿಗೂ ಸಿನಿಮಾ ನೋಡ್ತೇವೆ ನಾವು. ಸೊ ಹಂಗಾಗಿ ಈ ಸಿನಿಮಾ ಆ್ಯಕ್ಚುಲಿ ಎಲ್ಲಾರು ನೋಡಿದ್ರೆ ಭಾರಿ ಚಲೋ ಅಲ್ಲ ಅಂತ ಅನಿಸ್ತ ಅನಿಸ್ತಿರ್ತೈತಿ. ಸೊ ಹಂಗಾಗಿ ವಿಚಾರ ಮಾಡಿ ಇಲ್ಲ ಒಂದು ಹಳೆ ಸಿನಿಮಾನ ತೊಗೊಂಬರೋಣ, ಒಂದಿಷ್ಟು ಮೇನ್ ಮೇನ್ ಇರುವಂಥ ಸಿನಿಮಾಗಳ ಬಗ್ಗೆ ಮಾತಾಡೋಣ ಅಂತ ಅನಿಸ್ತಾ ಅದಕ್ಕೋಸ್ಕರ ಬಂದು ಅದಕ್ಕೋಸ್ಕರ ಪ್ಲ್ಯಾನ್ ಮಾಡೀನಿ. ಆಮೇಲೆ ಎಷ್ಟೋ ಸಲ ಅನಿಸ್ತಿರ್ತೈತಿ ಒಂದಿಷ್ಟು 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 ಸಿನಿಮಾ ಅದಾವ, ಆ ಸಿನಿಮಾ ಈಗ ಪ್ರೆಸೆಂಟ್ ಥಿಯೇಟರ್ ಒಳಗೆ ರೀ ರಿಲೀಸ್ ಆದ್ರೆ ಭಾಳ ಚಲೋ ಅಂತ ಅನಿಸ್ತಿರ್ತೈತಿ. ಯಾಕಂದ್ರೆ ಅದನ್ನ ನೋಡಿದ ತಕ್ಷಣ ಒಂದಿಷ್ಟು ಜನಕ್ಕೆ ಅನಿಸ್ತಿರ್ತೈತಿ, ಇಲ್ಲ ಅದ್ ನೋಡ್ಬೇಕು ನಾವು, ಯಾಕೆ ನೋಡ್ಬೇಕಂತಂದ್ರ ಅದ್ರೊಳಗ ಅಷ್ಟು ಚಂದ ಇರ್ತೈತಿ. ಅಂದ್ರ ಆ ಇಡೀ ಫ್ಯಾಮ್ಲಿ ಕುಂತ್ಕೊಂಡು ನೋಡುವಂಥ ಸಿನಿಮಾ. ಆಮೇಲೆ ದೊ ತಂದೆ ತಾಯಿಗಳು ಮಕ್ಕಳಿಗೆ ಹೇಳೋಂಥ ಸಿನಿಮಾ ನೋಡಿ. ಈ ಸಿನಿಮಾ ಒಳಗೆ ಏನೇನಿಲ್ಲ ಏನಿಲ್ಲ ಎಲ್ಲ ಐತೆ ಅದ್ರೊಳಗೆ, ಕಲಿಯೋಂಥದ್ದು ಭಾಳ ಐತಿ. ಆಮೇಲೆ ನೋಡೋದ್ಲಿಂತ್ರ ಏನಿಲ್ಲ, ನೋಡಿ ಅದು ನಮ್ಮ ಜೀವನದಾಗ ಅಳವಡಿಸ್ಕೋಬೇಕಾಗಿರುವಂಥ ಪಾಯಿಂಟ್ಸ್ ಏನಿರ್ತಾವಲ್ಲ ಅಳವಡಿಸ್ಕೋಬೇಕು ಅನ್ನೋದು ನನ್ನ ಉದ್ದೇಶ. ಯಾಕಂದ್ರೆ ಈಗ ಪ್ರೆಸೆಂಟ್ ಇನ್ಸ್ಟಾಗ್ರಾಮ್ ಒಳಗೆ ನಾನು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀನಿ, ಫೇಸ್ಬುಕ್ ಯೂಸ್ ಮಾಡ್ತೀನಿ. ಸೊ ಎಲ್ ಅದ್ರೊಳಗೆ ಆಲ್ಮೋಸ್ಟ್ ಎಲ್ಲ ಇನ್ಸ್ಟಾಗ್ರಾಮ್ ಒಳಗೆ ನೋಡಿದ ಪ್ರಕಾರ ಹೆಂಗಂತಂದ್ರೆ ಸುಮ್ಮನೆ ಒಂದು ಲೈನ್ ಏನಾರ ಹೇಳೋದು, ಅದ್ರಿಂದ ಒಂದು ಮ್ಯೂಸಿಕ್. ಅಂದ್ರೆ ನಾನು ಇನ್ಸ್ಟಾಗ್ರಾಮ್ ಒಳಗೆ ಪೋಸ್ಟ್ ಮಾಡೀನಿ, ಒಂದಿಷ್ಟು ಫೋಟೋ ಒಳಗೆ ಲೈನ್ಸ್ ಬರ್ದು ಹಾಕೀನಿ. ಹಾಂ, ಎಲ್ಲೋ ಒಂದೇನೋ ಎರಡು ನಾನು ಹೇಳೇನಿ, ಬಟ್ ನನಗೆ ಅನ್ಸಿದ್ದು ಏನಂದ್ರೆ ಎಲ್ಲಾರು ಆಲ್ಮೋಸ್ಟ್ ಆಲ್ ಹೇಳೋ ಅಂಥವ್ರು ಆಗ್ಯಾರ, ಕೇಳೋ ಅಂಥವ್ರು ಯಾರಿಲ್ಲ. ಯಾಕಂದ್ರೆ ಒಂದೇದ ಕೇಳಾಕ ಯಾರಿಗೂ ಇಷ್ಟ ಇಲ್ಲ, ಎಲ್ಲರಿಗೂ ಹೇಳಾಕ ಭಾಳ ಇಷ್ಟ. ಇದು ಒಂದು ಏನಂತಾರ, ಒಂದು ನಾಲ್ಕನೇ ಅಷ್ಟು ಕಲ್ತ ಹನ್ನೆರಡನೇ ಅಷ್ಟು ಮಾತಾಡ್ತಾರ ಅಂತಿದ್ರಲ್ಲ, ಆ ಥರ ಆಗ್ಬಿಟ್ಟೈತಿ ಇನ್ಸ್ಟಾಗ್ರಾಮ್ ಒಳಗೆ ಜಾಸ್ತಿ. ಸೊ ಹಂಗಾಗಿ ನಾನು ಹೇಳೋದು ಇಷ್ಟ, ಈಗಿನ ಸಿನಿಮಾಗಳು ಎಷ್ಟೋ ಈಗ ಈಗ ನಾನು ಪ್ರೆಸೆಂಟ್ ಸಿನಿಮಾ ಮಾಡ್ಬೇಕು, ಡೈರೆಕ್ಟರ್ ಆಗ್ಬೇಕು ಅನ್ಕೊಂಡು ಸಿನಿಮಾ ಫೀಲ್ಡ್ ಒಳಗೆ ಒಂದು ಒಂದು ಸಿನಿಮಾ ಒಳಗೆ ವರ್ಕ್ ಮಾಡಾಕತ್ತೀನಿ. ಸೊ ಹಂಗಾಗಿ ಈಗಿನ ಸಿನಿಮಾಗಳು ಎಷ್ಟೋ ಎಷ್ಟೋ ಜನಕ್ಕೆ ಜಾಸ್ತಿ ಇಷ್ಟ ಆಗತ್ತಿಲ್ಲ. ಆಮೇಲೆ ಜಾಸ್ತಿ ಮೊದ್ಲಿನಂಗೆ ಸಿನಿಮಾ ಬರಾಕತ್ತಿಲ್ಲ ಅಂತ ಭಾಳ ಜನ ಹೇಳಾತಾರ. ಸೊ ಹಂಗಾಗಿ ನನಗೆ ಅನ್ಸೋದು ಒಂದು ಹಳೆ ಹಳೇದೊಂದು ಸಿನಿಮಾ ರಿವೈಂಡ್ ಮಾಡ್ಕೊಂಡು ನೋಡ್ರಿ. ಆಮೇಲೆ ಈಗಿನವ್ರು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಈಗ ನಾನೇ ನಮ್ಮ ಫ್ರೆಂಡ್ ಸರ್ಕಲ್ನಾಗ ಎಷ್ಟೋ ಜನಕ್ಕೆ ಕೇಳಿದಾಗ ಈ ಸಿನಿಮಾ ಹಿಂಗೆ ಅಂತ ಅಂದಾಗ, ಅಯ್ಯ ಇಂಥ ಸಿನಿಮಾ ಐತೆ ಅಂತೇಳಿ ನಮ್ಗೆ ಗೊತ್ತಿರ್ಲಿಲ್ಲ ಅಂತಂದು ಎಷ್ಟೋ ಜನ ಹೇಳ್ತಾರೆ. ಸೊ ಹಂಗಾಗಿ ಒಂದಿಷ್ಟು ಸಿನಿಮಾ ನೋಡ್ಬೇಕಾಗ್ತೈತಿ. ಈಗ rajkumar ಅವ್ರ ಸಿನಿಮಾ ಆಗಿರಲಿ, vishnuvardan ಸರ್ ಸಿನಿಮಾ ಆಗಿರಲಿ, shankarnag ಸರ್ ಸಿನಿಮಾ ಆಗಿರಲಿ, ambarish ಸರ್ ಸಿನಿಮಾ ಆಗಿರಲಿ, ಒಂದು ಎಷ್ಟೋ ಜನ ಸಿನಿಮಾ ಒಂದು ನಮ್ಮ ಲೈಫ್ ಒಳಗೆ ಏನೋ ಒಂದು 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 ಇಡೀ ಸಿನಿಮಾ ನೋಡಿದಾಗ ಅಟ್ಲೀಸ್ಟ್ ಒಂದು ಲೈನ್ ಏನೋ ಒಂದು ಸಿಗ್ತೈತೆ ನಮ್ಗೆ. ಒಂದು ಲೈನ್ ಅಟ್ಲೀಸ್ಟ್ ಇಡೀ ಸಿನಿಮಾ ಒಳಗೆ ಒಂದು ಲೈನ್ ಏನೋ ಸಿಗ್ತೈತಿ, ಅಟ್ಲೀಸ್ಟ್ ನಾವು ಹಿಂಗೆ ನಾವು ನಮ್ಮ ಜೀವನದಾಗ ಹಿಂಗೆ ಇರ್ಬೋದಲ್ಲ ಅಂತ. ಆಮೇಲೆ ಎಷ್ಟೋ ಜನ ಒಳ್ಳೆ ಕಡೆ ಜಾಸ್ತಿ ಪ್ರಾಮುಖ್ಯತೆ ಕೊಡಾಕತ್ತಿಲ್ಲ. ಒಳ್ಳೇದ್ ಮಾಡಿದ್ರೆ ನಮ್ಗೆ ಒಳ್ಳೇದಾಗತ್ತಿಲ್ಲ ಅಂದ್ರೆ ಒಳ್ಳೇದ್ ಯಾಕೆ ಮಾಡ್ಬೇಕು ಅನ್ನುವಂಥದ್ದು ಕರೆಕ್ಟ್ ಇಲ್ಲ ಅಂತಲ್ಲ. ಒಳ್ಳೇದ್ ಮಾಡಿದ್ರೆ ಒಳ್ಳೇದ್ ಮಾಡಿದ್ರು ಆತ, ಕೆಟ್ಟದ್ ಮಾಡಿದ್ರು ಆತ, ಆ ಟೈಮಿಗೆ ಏನೇನ್ ಆಗ್ಬೇಕು ಅದು ಆಗತೈತೆ ಅದು. ಹಂಗಂತೇಳಿ ನಾವು ಒಳ್ಳೇದ್ ಮಾಡಿದ ತಕ್ಷಣ ನಮ್ಗೆ ಒಳ್ಳೇದಾಗಿಲ್ಲ ಅಂತೇಳಿ ಒಳ್ಳೇದ್ ಮಾಡೋದನ್ನ ಬಿಡಬಾರ್ದು ಅಂತ ನನ್ನ ಅನಿಸಿಕೆ. ಆ ಎಷ್ಟು ಪ್ರಯತ್ನ ಆಕೈತೆ ಅಷ್ಟು ಪ್ರಯತ್ನ ಮಾಡ್ರಿ, ಹಳೆ ಸಿನಿಮಾಗಳನ್ನ ನೋಡ್ರಿ. ನನ್ನ ನಾ ಹೇಳೋದು ಇಷ್ಟ ಜಾಸ್ತಿ. ಆಮೇಲೆ ಕೆಲವೊಂದಿಷ್ಟು ಹಳೆ ಸಿನಿಮಾ ಬಟ್ ಏನಂತಂದ್ರೆ ಆ ಆಲ್ಮೋಸ್ಟ್ ಆಲ್ ಸಿನಿಮಾ ಈಗ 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 ನಮ್ ನಮ್ ತಂದೆ ತಾಯಿ ನಮಗ್ ಹೇಳ್ತಿದ್ರು, ಇಲ್ಲ ಈ ಇಂಥ ಸಿನಿಮಾ ನೋಡ್ಬೇಕು, ಹಳೆ ಸಿನಿಮಾ ಈ ತರದ್ ನೋಡಿದ್ರೆ ಈ ತರ ಅಂತ ಈ ಒಂದು ಅಣ್ಣ ತಮ್ಮ ಹೆಂಗಿರ್ಬೇಕು ಅನ್ನುವಂಥ ಸಿನಿಮಾ, ಆಮೇಲೆ ಮಕ್ ತಂದೆ ತಾಯಿ ಜೊತೆ ಹೆಂಗಿರ್ಬೇಕು, ಸೊ ಒಂದ್ ಗಂಡ ಹೆಂಡತಿ ಹೆಂಗಿರ್ಬೇಕು, ಆ ತರ ಒಂದಿಷ್ಟು ಸಿನಿಮಾಗಳನ್ನ ಅವ್ರು ನಮಗೆ ಈಗ ನನಗೆ ಅನ್ಸಿರೋದು ಅದನ್ನ ಒಂದಿಷ್ಟು ವಿಡಿಯೋ ಮಾಡಿ ಹಾಕೋಣ ಅಟ್ಲೀಸ್ಟ್ ಯಾರಿಗ. ನನಗೂ ಇವತ್ತಿಗೂ ನನಗೂ ಇಷ್ಟಾನ ಹಳೆ ಸಿನಿಮಾ ನೋಡಕ್. ಹಳೆ ಸಿನಿಮಾ ರಿಪೀಟ್ ನಾನು ಈಗ ಎಷ್ಟೋ ಒಂದು ಸಿನಿಮಾ ಅದಾವ, ನಾ ರಿಪೀಟ್ ಭಾಳ ಸಲ ನೋಡೋಣ ಸಿನಿಮಾ. ಈಗ rajkumar ಸರ್ದು ಎಷ್ಟೋ ಸಿನಿಮಾ, ಈಗ ಬಂಗಾರದ ಬಂಗಾರದ ಪಂಜರ ಅನ್ನೋ ಒಂದು ಸಿನಿಮಾ rajkumar ಸರ್ದ ರಿಪೀಟ್ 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 ಇವತ್ತಿಗೂ ಹಚ್ಚಿದ್ರೆ ಅದನ್ನ ಕುಂತ್ಕೊಂಡು ನೋಡ್ತೀನಿ ನಾನು. ನಮ್ಮ ತಾಯಿ ನಾನು ಇಬ್ರು ನೋಡ್ತೀವಿ. ಅಂದ್ರೆ ಆ ಸಿನಿಮಾ ಒಂದು ಹೆಂಗ್ ನಾನ್ ನಾನ್ ನೋಡೋ ರೀತಿ ಹೆಂಗಂತಂದ್ರ ಆ ಸಿನಿಮಾ ಒಳಗ ಒಂದ ಒಂದ್ ಒಂದು ಒಂದ್ ಏನಂತಾರ ಅದು, ಆ ಕುರಿ ಕಾಯುವಂತ ಒಂದು ಜಾಗದಾಗ ಬೆಳೆದಂತ ಹುಡುಗ ಆ ಒಂದ್ ಸಿಟಿ ಒಂದು ಸಿಟಿ ಲೈಫ್ ಒಳಗ ಅವ ಅಡ್ಜಸ್ಟ್ ಆಗ ಎಷ್ಟೆಲ್ಲ ಅವನಿಗೆ ಪ್ರಾಬ್ಲಮ್ ಆಗ್ತೈತಿ. ಆಮೇಲೆ ಅಷ್ಟ ಒಂದ್ ಆಮೇಲೆ ಅದೇನ ಅಂತಾರಲ್ಲ, ಆ ಆ ಒಂದು ಒಳ್ಳೆ ಮನಸ್ಲಿಂತ್ರ ಒಂದ್ ಮಗುವಿನ ಮನ್ಸ್ ಅಂತಾರಲ್ಲ, ಆ ತರ ಇರುವಂತ ವ್ಯಕ್ತಿಗೆ ನಾವ್ ಎಂತ ರಿಚ್ ಆಗಿ ತಗೊಂಡೋಗಿ ಎಂತ ಬಂಗಾರ ಬಂಗಾರದ ಒಂದು ಕುರ್ಚ ಮಾಡಿಸಿ ಇಡ್ತೇವ ಕುಂದರ್ಸ್ತೇವ ಅಂತಂದ್ರು ಅವನಿಗೆ ಅದು ಇಷ್ಟ ಆಗಂಗಿಲ್ಲ. ಅವ ಎಲ್ಲಿ ಇರ್ಬೇಕಲ್ಲ ಅಲ್ಲೇ ಇದ್ರೆ ಚಂದ. ಸೊ ಅದಕ್ಕೋಸ್ಕರ ಬಂಗಾರದ ಟೈಟಲ್ ಆಗಿರ್ಲಿ, ಆ ಒಂದ್ ಕತಿ ಆಗಿರ್ಲಿ, ಅಂದ್ರೆ ನಾ ಹೇಳೋದು ಒಂದು ಸ್ಟೋರಿ ನೋಡಿದ ತಕ್ಷಣ ಆದ್ರೆ ಆ ಹೌದಲ್ಲ ಇದು ಹಿಂಗೈತಿ ಹಿಂಗಿರ್ಬೋದು ಅನ್ನೋದು ನಾವ್ ವಿಚಾರ ಯಾವಾಗ ಮಾಡ್ತೀವಿ ಅಷ್ಟೇ. ನಾವು ಸಿನಿಮಾ ನೋಡಿ ಆ ಸುಮ್ ಮಜಾ ಮಾಡಿ ಬರೋದು ಅಷ್ಟೇ ಇರಂಗಿಲ್ಲ. ಅಟ್ಲೀಸ್ಟ್ ನಾ ಇವ್ರಿಷ್ಟು ಒಂದು ಇಂಥ ಸಿನಿಮಾ ಮಾಡ್ರ ಅಂದ್ರೆ ಯಾಕೆ ಮಾಡಿರ್ಬೋದು, ಇದ್ರ ಇದ್ರ ಅರ್ಥ ಏನಿರ್ಬೋದು ಅಂತೇಳಿ ಒಂದ್ ಸ್ವಲ್ಪ ವಿಚಾರ ಮಾಡಿದಾಗ ಅನಿಸ್ತಿರ್ತದೆ ಅಂತ ನನ್ನ ಅನಿಸಿಕೆ. ಈಗ ಬಂಗಾರದ ಪಂಜರ ಸಿನಿಮಾ ಇವತ್ತಿಗೂ ನೋಡ್ತೀನಿ. ಈಗ ಒಂದ್ ಟೂ ಡೇಸ್ ಬ್ಯಾಕ್ ಆಕ್ಚುಲಿ ಹಚ್ಚಿದ್ರ ನಮ್ಮ ಮನ್ಯಾಗ, ಸೊ ಅವಾಗಾದ್ರೂ ನೋಡ್ತೀವಿ. ಆಮೇಲೆ ಮಧ್ಯಾಹ್ನ ಹೊತ್ನ್ಯಾಗ ನಾನು ನಮ್ಮ ತಾಯಿ ಆ ಸಿನಿಮಾ ನೋಡತ್ತೇವ ನಾವು. ಅಟ್ಲೀಸ್ಟ್ ವಾರಕ್ಕೆ ಹದಿನೈದು ದಿವ್ಸಕ್ಕೊಮ್ಮೆ ಬಂಗಾರದ ಪಂಜರ ಸಿನಿಮಾ ಅದು ನಾನು ಯೂಟ್ಯೂಬ್ ಟಿವಿ ಒಳಗೆ ಯೂಟ್ಯೂಬ್ ಚಾನಲ್ ಚಾಲು ಮಾಡಿ ಆ ಸಿನಿಮಾ ಹೋಮ್ ಮ್ಯಾಲೆ ಹೋಮ್ ಪೇಜ್ ಒಳಗೆ ಬಂದ್ಬಿಡ್ತದೆ. ಸೊ ಹಂಗಾಗಿ ಆ ಸಿನಿಮಾ ಇವತ್ತು ನೋಡ್ತೀವಿ. ಆಮೇಲೆ ಅದು ಎಷ್ಟು ಸಲ ನೋಡಿದ್ರು ಸಿನಿಮಾ ನಮ್ಗೆ ಬೋರ್ ಅನ್ಸಾಗತ್ತಿಲ್ಲ, ಯಾಕಂದ್ರೆ ಆ ಸಿನಿಮಾ ಒಳಗೆ ಆ ಸಿನಿಮಾ ಅಷ್ಟು ಚಂದ ಬಂದಿತ್ತು. ಆಮೇಲೆ vishnuvardan ಸರ್ದು ಎಷ್ಟೋ ಸಿನಿಮಾಸ್ ಅದಾವ ಆ ಥರ. ಈಗ ಯಜಮಾನ ಸಿನಿಮಾ ಆಲ್ಮೋಸ್ಟ್ ಆಲ್ ನನ್ನ ಪ್ರಕಾರ ನನ್ನ ನನ್ನ ಅನಿಸಿಕೆ ಏನಂದ್ರೆ, ಈಗಿನ ಎಲ್ಲಾರು ಹೇಳ್ಬೋದು ಯೂಟ್ಯೂಬ್ ಒಳಗೆ ಇರೋದನ್ನ ನೋಡಿದ್ದೆ ಏನ್ ನೋಡ್ ನೋಡಿದ್ದನ್ನ ನೋಡೋದಂತಲ್ಲ, ನೀವು ನೋಡಿ ಬ ಬಿಡ್ತೀರಂತ ಅಂದ ತಕ್ಷಣ ಬೋರ್ ಆಗತೈತೆ ಅದು. ಅಟ್ಲೀಸ್ಟ್ ಅದ್ರಲ್ಲಿಂದ ನಾವು ಕಲಿಯೋದೇನೈತೆ ಅನ್ನೋದ ತಿಳ್ಕೊಬೇಕು ಅನ್ನೋದು ನನ್ನ ಉದ್ದೇಶ. ಆಮೇಲೆ shankarnag ಸರ್ದು ಎಷ್ಟೋ ಸಿನಿಮಾ ಅದಾವು, ambarish ಸರ್ದು ಎಷ್ಟೋ ಸಿನಿಮಾ ಇದಾವೆ, ಅನಂತ್ ನಾಗ್ ಸರ್ದು ಇದಾವೆ. ಸೊ ಒಂದಿಷ್ಟು ದ್ವಾರಕೀಶ್ ಅವ್ರದ್ದು ಸಿನಿಮಾ ಎಷ್ಟೋ ಹಾಕೊಂಡು ಅದಾವು. ಆ ಸಿನಿಮಾ ನೋಡಿದಾಗ ಅನಿಸಿರ್ತೈತೆ ಅವ್ರು ಇಲ್ಲ ಆ್ಯಕ್ಚುಲಿ ರೀ ರಿಲೀಸ್ ರೀ ರಿಲೀಸ್ ಆಗ್ಬೇಕಾಗಿರುವಂಥ ಸಿನಿಮಾ ನಾವು ರೀ ರಿಲೀಸ್ ಆಗ್ಬೇಕು. ಆಮೇಲೆ ಈಗಿನವ್ರು ಆಲ್ಮೋಸ್ಟ್ ಎಲ್ಲ ನೋಡೋಂಥ ಸಿನಿಮಾ ಅದು. ಯಾಕಂದ್ರೆ ಈಗಿನವ್ರಿಗೆ ಈಗ ನಾವು ಸಿನಿಮಾ ಸಿನಿಮಾ ಮಾಡ್ಬೇಕು ಅನ್ಕೊಂಡ ಒಂದು ಒಂಚೂರು ಒಂಚೂರು ನಾಲೆಜ್ ಇರೋದ್ರಿಂತ ನಾನು ಅದ ಅನ್ಕೊಂಡೆ. ಈಗ ಈಗ ಹೆಂಗಂತಂದ್ರೆ ವಿಡಿಯೋ ಕ್ವಾಲಿಟಿ ನೀಟಾಗಿರ್ಬೇಕು, ಆಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಷ್ಟು ಬರ್ಬೇಕು ಚೆಂದಾಗಿ, ಆಮೇಲೆ ಫುಲ್ ಬಿಲ್ಡಪ್ ಇರಬೇಕು. ಯಾಕಂದ್ರೆ ಈಗ ಪ್ರೆಸೆಂಟ್ ಜನ್ರೇಷನ್ ಹಂಗಿರೋ ಕಾರಣಕ್ಕೆ ತಪ್ಪೇನಿಲ್ಲ, ಅದು ಹಂಗೆ ಅಪ್ಡೇಟ್ ಹಾಕೊಂಡ್ ಬರತೈತಿ. ಬಟ್ ಏನಂದ್ರೆ ಅಪ್ಡೇಟ್ ಹಾಕೊಂತ ನಾವು ಇನ್ನೂ ಹೆಚ್ಚಿನ ಕಲಿಯೋದ್ರ ಜೊತೆ ಹಿಂದಿಂದನ್ನು ಸ್ವಲ್ಪ ನೋಡ್ಕೊಂತ ಬಂದಾಗ ಅಟ್ಲೀಸ್ಟ್ ಏನೋ ಒಂದು ಹೆಲ್ಪ್ ಆಕೈತೆ ಅನ್ನೋದು ನನಗೆ. ಆಮೇಲೆ ಅಟ್ಲೀಸ್ಟ್ ಏನೋ ಒಂದು ಈಗ ಎಷ್ಟೋ ಸಿನಿಮಾ ಅದಾವ, ನಾವೇನೋ ತಪ್ಪು ಮಾಡ್ತಿರ್ತೀವಿ ಅಂತಂದಾಗ ತಪ್ಪು ಹೆಂಗೆ ತಿಳ್ಕೊಬೇಕು ಅನ್ನುವಂಥ ಸಿನಿಮಾಗಳು ಇದಾವೆ. ಸೊ ಅದ್ರ ಬಗ್ಗೆ ಒಂದಿಷ್ಟು ಲಿಸ್ಟ್ ಮಾಡ್ಕೊಂಡ್ವಿ. ಫಸ್ಟ್ ವಿಡಿಯೋ ಫಸ್ಟ್ ವಿಡಿಯೋ ಒಂದು ಮಾಡತ್ತೀನಿ vishnuvardan ಸರ್ದು. ಈಗ ನಾಳೆ ನಾಡಿದ್ರಾಗ ನಾನು ಆ ವಿಡಿಯೋ ಯೂಟ್ಯೂಬ್ ಹಾಕ್ತೀನಿ. ಅಂದರೆ ಆ ಸಿನಿಮಾ ಆ ಸಿನಿಮಾ ಬಗ್ಗೆ ಏನು, ಆಮೇಲೆ ಆ ಸಿನಿಮಾ ಬಗ್ಗೆ ಬೇರೆದವರೆಲ್ಲ ಆರ್ಟಿಸ್ಟ್ಗಳು ಏನೇನೆಲ್ಲ ಮಾತಾಡ್ಯಾರ, ಆಮೇಲೆ ಆ ಸಿನಿಮಾ ನೋಡ್ಬೇಕಾಗಿರೋದು ಯಾಕೆ, ಆಮೇಲೆ ಆ ಸಿನಿಮಾಲಿಂತ್ರ ತಿಳ್ಕೊಳ್ಳೋದು ಕಲಿಯೋ ಅಂಥದ್ದು ಏನೈತಿ ಮೇನ್ ಅದ ಅದೇ ಅದ್ರ ಬಗ್ಗೆ ಮಾತಾಡೋ ಒಂದು ವಿಡಿಯೋ ಹಾಕ್ತೀನಿ. ಸೊ ಹಂಗಾಗಿ ಎಲ್ಲರೂ ಸಿನಿಮಾ ನೋಡ್ರಿ. ಹಳೆ ಸಿನಿಮಾ ನೋಡೋದ್ಲಿಂತ್ರ ನನ್ನ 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 ಹಳೆ ಸಿನಿಮಾ ನೋಡೋದ್ಲಿಂತ್ರ ಏನಪ್ಪ ಯೂಸ್ ಅಂತಂದ್ರೆ, ಒಂದು ಸಿನಿಮಾ ನೋಡ್ಬೇಕು ಎಂಟರ್ಟೈನ್ಮೆಂಟ್, ಆಮೇಲೆ ಇನ್ನೊಂದು ಏನಂತಂದ್ರೆ ಕಲಿಯುವಂಥದ್ದು ಭಾಳ ಇರ್ತೈತೆ ಹಳೆ ಸಿನಿಮಾ ಒಳಗೆ. ಆಮೇಲೆ ನಾವು ಈಗ ಎಷ್ಟೋ ಸಿನಿಮಾ ಬರ್ತಾವ, ಈಗ ನಾವು ಮುಂದೆ ಸಿನಿಮಾ ಮಾಡ್ಬೇಕು ಅನ್ಕೊಂಡಿವಿ. ಸೊ ಎಷ್ಟೋ ಸಿನಿಮಾ ಮಾಡ್ಬೋದು, ಎಷ್ಟೋ ಸಿನಿಮಾ ಬರ್ಬೋದು, ಎಲ್ಲ ಆಗ್ಬೋದು. ಬಟ್ ಹಿಂದಿಂದು ಒಂದು ಸಿನಿಮಾ, ಆ ಹಳೆ ಸಿನಿಮಾ ಏನಂದ್ರೆ ಅಟ್ಲೀಸ್ಟ್ ನೋಡ್ತಿರ್ಬೇಕಂತ ನನ್ನ ಅನಿಸಿಕೆ. ಈಗ ಈಗ ರೀ ಪ್ರೆಸೆಂಟ್ ಒಂದು ಸಿನಿಮಾ ಒಳಗೆ ನಾ ವರ್ಕ್ ಮಾಡತ್ತಿದ್ದೆ. ಆ ಸಿನಿಮಾ ಈಗ ಹತ್ತತ್ರಕ್ಕೆ ಮುಗಿಯಾಕ ನಿಂತಿ ರಿಲೀಸ್ ಹಂತಕ್ಕೆ ಬಂದೈತಿ. ಅದು ಮುಗಿದ ತಕ್ಷಣ ನಂದು ಒಂದು ಸಿನಿಮಾ ಸ್ಟಾರ್ಟ್ ಆಗೋದೈತಿ. ನಾನೇ ಕತೆ ಮಾಡ್ಕೊಂಡು ನಾನೇ ಡೈರೆಕ್ಷನ್ ಮಾಡ್ತಿರುವಂಥ ಒಂದು ಸಿನಿಮಾ. ಆ ಸಿನಿಮಾ ನಾವೊಂದು ಹಳೆ ಸಿನಿಮಾನ ನೋಡಿ ಇನ್ಸ್ಪೈರ್ ಆಗಿ ನಾನು ಈ ಸಿನಿಮಾ ಮಾಡಕತ್ತಿರೋದು. ಒಂದು ಹಳೆ ಸಿನಿಮಾ ನೋಡಿ ಇನ್ಸ್ಪೈರ್ ಆಗಿ ಈಗ ನಾವು ಹೊಸ ಅದನ್ನ ಒಂದು ಆ ಇನ್ಸ್ಪೈರ್ ಆದ್ಮೇಲೆ ನನಗೊಂದು ಕತೆ ತಲೆ ಒಳಗೆ ಬಂತ, ಅದನ್ನ ಇಟ್ಕೊಂಡು ಒಂದು ಒಂದು ಸಿನಿಮಾ ಮಾಡ್ಬೇಕು ಅನ್ಕೊಂಡು ಒಂದು ಸ್ಟೋರಿ ಮಾಡ್ಕೊಂಡು. ಬಟ್ ನನ್ನ ಫಸ್ಟ್ ಸಿನಿಮಾ ಮಾಡಕ್ಕೆ ರೀಸನ್ ಇಷ್ಟ.
ಒಂದು ಸಿನಿಮಾ ಭಾಳ ಇನ್ಸ್ಪೈರ್ ಆಗೈತೆ ನನಗೆ. ಆ ಸಿನಿಮಾ ನೋಡಿದ ತಕ್ಷಣ ನೋಡಿದವ್ರಿಗೆ ಆಲ್ಮೋಸ್ಟ್ ಸಿಂಪಲ್ ಅನಿಸ್ಬೋದು ಆ ಸಿನಿಮಾ, ಬಟ್ ನನ್ನ ಪ್ರಕಾರ ನನಗದು ಭಾಳ ಇನ್ಸ್ಪೈರ್ ಆಗಿದೆ. ಆಮೇಲೆ ಮಾಡ್ಬೇಕು, ಮಾ ನಾನು ಈ ಥರದ್ದು ಈ ಈ ಥರದ್ದು ಮಾಡೋಕೆ ಆಗಲ್ಲ, ಯಾಕಂದ್ರೆ ಹಳೆ ಸಿನಿಮಾ ರಿಪೀಟ್ ರೀಪ್ಲೇಸ್ ಮಾಡೋಕೆ ಯಾರ ಕಡೆ ಆಗಲ್ಲ. ಅಟ್ಲೀಸ್ಟ್ ಅದನ್ನ ಇನ್ಸ್ಪೈರ್ ಆಗಿ ತೊಗೊಂಡು ನಾನು ಅದ್ರಲ್ಲಿಂದ ಕಲ್ತೇನಿ ಏನೋ ಒಂದು ಅಂತಂದ್ರೆ ಅದನ್ನೆಲ್ಲ ವಿಚಾರ ಇಟ್ಕೊಂಡು ಒಂದು ಸಿನಿಮಾ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಸೊ ನನ್ನ ಫಸ್ಟ್ ಸಿನಿಮಾ ನಂದು ಅದಾಗಿತ್ತು. ಸೊ ಆಲ್ರೆಡಿ ಅದು ಸ್ಕ್ರಿಪ್ಟ್ ಎಲ್ಲ ವರ್ಕ್ ಆಗೈತಿ. ಆಮೇಲೆ ಲೊಕೇಶನ್ನು ಎಲ್ಲ ನೋಡ್ಕೊಂಡಿವಿ. hubballi ಧಾರವಾಡದಾಗ ಶೂಟ್ ಐತೆ ನಂದು. ಇಡೀ ಸಿನಿಮಾ hubballi ಧಾರವಾಡದಾಗ ಶೂಟಿಂಗ್ ಐತಿ. ಕತೆ ಎಲ್ಲ ರೆಡಿ ಐತಿ, ಸ್ಕ್ರಿಪ್ಟ್ ಮಾಡ್ಕೊಂಡು ಲೊಕೇಶನ್ ಫೈನಲ್ ಆಗೈತಿ. ಒಂದು ಒಂದು ಸಿನಿಮಾ ಈಗ ತಂತ್ರ ಅಂತ ಏನು ಸಿನಿಮಾ ಮಾಡುತ್ತೆ, ಆ ಸಿನಿಮಾ ಮುಗಿದ ತಕ್ಷಣ ಆ ಸಿನಿಮಾ ಸ್ಟಾರ್ಟ್ ಮಾಡತ್ತೀವಿ. ಅಂದ್ರೆ ಆ ನಾನು ಸಿನಿಮಾ ಮಾಡಕತ್ರು ನನಗೆ ಯಾವುದೋ ಹೊಸ ಸಿನಿಮಾ ರೈ ಕರೆಕ್ಟಾಗಿ ಬಿಡ್ಬೋದು, ಆ ಅಪ್ಡೇಟ್ ಏನು ಕೊಡ್ಬೇಕಲ್ಲ ಅದನ್ನ ಕೊಡೋದು. ಬಟ್ ಹಿಂದಿನ ಸಿನಿಮಾ ನೋಡೋದು ನಾನು ಒಬ್ಬ ಒಬ್ಬ ನಾನು ಇನ್ನೂ ಡೈರೆಕ್ಟರ್ ಆಗಿಲ್ಲ, ಆಗ್ಬೇಕು ಅನ್ಕೊಂಡು ಪ್ರಯತ್ನ ಮಾಡಾಕತ್ತೀನಿ. ಸೊ ಒಂದು ಸ ಒಂದು ಹಳೆ ಸಿನಿಮಾ ಅನಿಸ್ತಿತ್ತು ನನಗೆ. ಆವಾಗಿನ ಟೈಮ್ದಾಗ ಈ ಥರ ಎಲ್ಲ ಕತಿ ಕತಿನ ಈ ಥರ ಹೇಳ್ಯಾರಲ್ಲ, ಈಗ ಈ ಈಗಿನ ಪ್ರೆಸೆಂಟ್ ಜನ್ರೇಷನ್ಗೆ ಆದ ಕತಿನ ಈಗಿನ ಈಗ ಈಗೇನು ತೋರ್ಸಾಕತ್ತಲ್ಲ, ಒಂದು ಆ ವಿಡಿಯೋ ಕ್ವಾಲಿಟಿ ಆಗಿರಲಿ, ಡೆಪ್ತ್ ಆಗಿರಲಿ, ಆ ಥರ ಮಾಡ್ಬೇಕಂತ ನನ್ನ ತಲೆಯಾಗ ಬಂತು. ಸೊ ಹಂಗಾಗಿ ಸಿನಿಮಾ ಮಾಡಕ್ಕೆ ರೆಡಿ ಆಗೀನಿ. ನಾನು ಒಂದು ಹಳೆ ಸಿನಿಮಾ ನೋಡ್ಕೊಂಡು ಇನ್ಸ್ಪೈರ್ ಆಗಿ ನಾನು ಒಂದು ಸಿನಿಮಾ ಮಾಡತ್ತೀನಿ. ಬಟ್ ಏನಂದ್ರೆ ನನಗೆ ನಾ ಜಾಸ್ತಿ ಖುಷಿ ಕೊಡೋದು ಈಗಿನ ಸಿನಿಮಾ. ಈಗಿನ ಸಿನಿಮಾನು ಎಷ್ಟೋ ಒಂದಿಷ್ಟು ಸಿನಿಮಾ ನಾನು ನೋಡ್ತೀನಿ, ಭಾಳ ಖುಷಿ ಕೊಡ್ತೈತಿ. ಬಟ್ ಏನಂದ್ರೆ ಹಳೆ ಸಿನಿಮಾ ನಾನು ಎಷ್ಟು ಸಲ ನೋಡಿದ್ರು ನಂಗೆ ಬೇಜಾರಾಗಲ್ಲ. ಆಮೇಲೆ ನನಗೆ ಎಲ್ಲಕ್ಕಿಂತ ಹೆಚ್ಚಿಂದ ಏನನ್ನು ನಾವು ತಗೋಬೇಕಲ್ಲ ಅದು ತಗೋತೀವಿ, ಏನು ಮಾಡಬಾರ್ದು ಅನ್ನುವಂಥದ್ದು ಎಷ್ಟೋ ಸಿನಿಮಾ ಒಳಗೆ ನೋಡಿ ಕಲ್ತೀವಿ. ಆಮೇಲೆ ಎಷ್ಟೋ ಜನ ಈ ಸಿನಿಮಾ ಈಗೀಗ ಬರೋವಂಥ ಎಷ್ಟೋ ಸಿನಿಮಾ ಒಬ್ಬ ಒಂದು ಯೂಟ್ಯೂಬ್ ಚಾನಲ್ ಒಳಗೆ ನೋಡಿದೆ ನಾ. ಆ ಯೂಟ್ಯೂಬ್ ಚಾನಲ್ ಒಳಗೆ ಪ್ರತಿಯೊಂದು ಯಾವ ಸಿನಿಮಾ ಸರಿ ಅಂದ್ರೆ ಯಾವ ಒಂದೊಂದು ಸಿನಿಮಾ ಬಗ್ಗೆ ರೋಸ್ಟ್ ಮಾಡ್ತಾರೆ. ಆ ಸಿನಿಮಾ ಚಲೋ ಇಲ್ಲ ಅಂದ ತಕ್ಷಣ ಅದು ಅದ್ರ ಬಗ್ಗೆ ಒಂದು ರೋಸ್ಟ್ ಮಾಡ್ತಾರೆ ಆ ಯೂಟ್ಯೂಬ್ ಚಾನಲ್. ಬಟ್ ನಾನು ಅದನ್ನು ನೋಡ್ತೇನೆ, ಅಂದ್ರೆ ಅವ್ರು ಯಾಕೆ ರೋಸ್ಟ್ ಮಾಡಿದ್ರು, ಆಮೇಲೆ ಅವ್ರು ಏನು ಮಿಸ್ಟೇಕ್ ಮಾಡ್ರ ಅನ್ನೋದು ಭಾಳ ಡೀಟೇಲ್ಸ್ ಆಗಿ ಹೇಳ್ತಿರ್ತಾರೆ. ಒಂದು ಯೂಟ್ಯೂಬ್ ಚಾನಲ್ ಐತೆ ದರ್ಶಿ ಅಂತೇಳಿ. ಸೊ ಅವ್ರ ಪ್ರತಿಯೊಂದನ್ನು ಹುಡುಕಿ ಹುಡುಕಿ ಅದ್ರೊಳಗೆ ಮಿಸ್ಟೇಕ್ಸ್ ಏನು ಅನ್ನೋದನ್ನ ಹೇಳ್ತಾರೆ. ಅನ್ನೋದು ಮಿಸ್ಟೇಕ್ಸ್. ಆಮೇಲೆ ಅವ್ರು ಅದನ್ನ ರೋಸ್ಟ್ ಮಾಡಿದ್ಮೇಲೆ ಆ ಸಿನಿಮಾನ ಯೂಟ್ಯೂಬ್ ಒಳಗೆ ಮತ್ತೆ ನಾ ಹೋಗಿ ಸರ್ಚ್ ಮಾಡಿ ಆ ಸಿನಿಮಾ ಪೂರ್ತಿ ನೋಡ್ತೇನೆ. ಅಂದ್ರೆ ಆ ಸಿನಿಮಾ ಇವ್ರು ರೋಸ್ಟ್ ಮಾಡ್ರೆ ಸಿನಿಮಾ ಪೂರ್ತಿ ನೋಡ್ಬೇಕಂತ. ಅದು ಆಕ್ಚುಲಿ ಒಂದಿಷ್ಟು ಸಿನಿಮಾ, ಎಲ್ಲ ಅಂತೂ ಹೇಳಂಗಿಲ್ಲ, ಒಂದಿಷ್ಟು ಸಿನಿಮಾ ನಿಜವಾಗ್ಲೂ ನನಗನ್ಸಿರೋದು ಸ್ವಲ್ಪ ಟೈಮ್ ತೊಗೊಂಡ್ರು ಚಿಂತೆ ಇಲ್ಲ, ಲೇಟ್ ಆದ್ರೂ ಚಿಂತೆ ಇಲ್ಲ. ಒಂದು ಕರೆಕ್ಟಾಗಿ ಕಲ್ತು, ಇಲ್ಲ ಅಂದ್ರೆ ಯಾರ್ದೋ ಕಡೆ ಒಂದು ಗೊತ್ತಿರೋಂಥವ್ರ ಕಡೆ ಒಂದು ಸ್ವಲ್ಪ ಸಪೋರ್ಟ್ ತೊಗೊಂಡು ಕಲ್ತು ಅದ್ರ ಬಗ್ಗೆ ಒಂದು ಒಳ್ಳೆ ಸಿನಿಮಾ ಮಾಡ್ಬೇಕು. ಸುಮ್ಮನೆ ನಾವು ಯಾರೋ ಮಾಡ್ತಾರಂತೇಳಿ ನಾವು ಮಾಡೋದು ಪದ್ಧತಿ ಅಲ್ಲ. ಆಮೇಲೆ ಸಿನಿಮಾ ಕರೆಯತ್ತೀನಿ, ಸಿನಿಮಾ ಮಾಡೋದು ಅಷ್ಟು ಈಸಿನೂ ಅಲ್ಲ. ಆದರೆ ಸಿನಿಮಾ ಸುಮ್ಮನೆ ಒಂದೇ ಒಂದಿಷ್ಟು ಮಂದಿ ಈಗ ಪ್ರೆಸೆಂಟ್ ಥಿಯೇಟರ್ ಒಳಗೆ ರಿಲೀಸ್ ಆಗತ್ತಾವು. ಆಮೇಲೆ ಎಷ್ಟೋ ಸಿನಿಮಾ ಬಂದಿದ್ದು ಗೊತ್ತಿಲ್ಲ, ಹೋಗಿದ್ದು ಗೊತ್ತಿಲ್ಲ. ಬಟ್ ಏನಂದ್ರೆ ಒಂದಿಷ್ಟು ಸಿನಿಮಾನ ನೋಡಿದಾಗ ಬೇಜಾರಾಗ್ತೈತಿ. ಯಾಕಂದ್ರೆ ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾರಲ್ಲ, ಆಮೇಲೆ ಅದ್ರ ತಕ್ಕಂಗೆ ಸಿನಿಮಾ ಇದ್ರೆ ಚಲೋ. ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾರ, ಸಿನಿಮಾ ನೋಡ್ರೆ ಅನ್ಕೊಂಡ ಅನ್ಕೊಂಡಂಗ ಅನ್ಕೊಂಡಂಗ ಅನ್ನಕ ಈಗ ಎಷ್ಟೋ ಜನ ಯೂಟ್ಯೂಬ್ ಒಳಗೆ ಒಂದು ಶಾರ್ಟ್ ಫಿಲಮ್ ಆ ರೇಂಜ್ ಕ್ವಾಲಿಟಿ ಕೊಟ್ಟು ಅಷ್ಟೆಲ್ಲ ಮಾಡಕತ್ತಾರ. ಆದ್ರೆ ಸಿನಿಮಾ ಅಂತ ಮಾಡಕ್ ಹೋಗಿ ಎಷ್ಟೋ ಜನ ಆ ಕ್ವಾಲಿಟಿ ಅಲ್ಲ, ಕತಿ ಏನ್ ಹೇಳಕ್ ಹೊಂಟಾರಲ್ಲ ಅದು ಕತಿ ತೋರ್ಸೋಂತ ರೀತಿನೇ ಗೊತ್ತಿರಂಗಿಲ್ಲ, ಮೇಕಿಂಗ್ ಅಷ್ಟು ಇರಂಗಿಲ್ಲ. ಆಮೇಲೆ ಆರ್ಟಿಸ್ಟ್ಗಳು ನಾನು ಮಾಡೇನಿ ಇಲ್ಲಂತಲ್ಲ, ಆ ಹೆಂಗಂತಂದ್ರ ಒಂದಿಷ್ಟು ಮಂದಿ ನಾನು ನೋಡೇನಿ. ಏನಂತಂದ್ರ ಸುಮ್ಮನೆ ನಮ್ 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 ನಮ್ಗೊಂದು ಅನುಕೂಲಕ್ಕೆ ತಕ್ಕಂಗ ನಾವು ಆರ್ಟಿಸ್ಟ್ಗಳು ತೊಗೊಂಡ್ ಸಿನಿಮಾ ಮಾಡಬಾರ್ದು. ಆಕ್ಚುಲಿ ಕಷ್ಟಪಟ್ಟು ಆಕ್ಟಿಂಗ್ ಬಗ್ಗೆ ಗೊತ್ತಿರುವಂತ ತೊಗೊಂಡ್ ಮಾಡ್ಬೋದು. ಹೆಂಗ ಮಾಡತ್ತಿರೋದು ನಾವೆಲ್ಲ. ಈಗ ನಾನು ಸಿನಿಮಾ ಮಾಡತ್ತೀನಿ ನೆಕ್ಸ್ಟ್ ಅಂತಂದ್ರೆ ಹೊಸ ಹೊಸ ನಾನು ಹೊಸಬ, ನನ್ನ ಕಡೆ ಇರುವಂತ ಆರ್ಟಿಸ್ಟ್ಗಳು ಹೊಸಬ. ಬಟ್ ಏನಂದ್ರ ಅದಕ್ಕಾದ ಒಂದು ಪ್ರೊಸೀಜರ್ ಇರ್ತಾವ, ರಿಹರ್ಸಲ್ ಆಗಿರ್ಲಿ, ಆಮೇಲೆ ಅದಕ್ಕಾಗಿ ಒಂದಿಷ್ಟು ಪ್ರೊಸೀಜರ್ ಇರ್ತಾವ, ಈ ತರ ಮಾಡ್ಬೇಕಂತೇಳಿ. ನಾವು ಸುಮ್ಮನೆ ಹೊಸಬ್ರದೇ ಅಂತೇಳಿ ನಾವು ಹೆಂಗ್ ಮಾಡಿದ್ರು ಜನ ತಗೋತಾರ ಅನ್ನೋದು ಅದು ದೊಡ್ಡ ತಪ್ಪು. ಸೊ ಹಂಗ ಡಿ ಬಾಸ್ ಗೇಮಿಂಗ್ ಅವರ ಹಾಯ್ ರೀ, ಭಾಳ ದಿನ ಆಗಿತ್ತು ಆ್ಯಕ್ಚುಲಿ. ಹೆಂಗದಿರಿ, ಆರಾಮದಿರಿಲ್ಲ? ಸೊ ಹಂಗಾಗಿ ಒಂದ್ ಒಂದ್ ಒಂದಿಷ್ಟು ನನಗೆ ಅನ್ಸೋದು ಏನಂತಂದ್ರೆ, ಸುಮ್ಮನೆ ಕಾಟದಕ್ಕೆ ಮಾಡೋದು ಬೇಡ ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ಬೇಜಾರ ಬೇಜಾರಾಗೋದು ಅದು. ಯಾಕಂದ್ರೆ ಈಗ bangalore ಸೈಡ್ ಎಷ್ಟೋ ಜನ ಜೊತೆ ಸಿನಿಮಾ ಮಾಡೋರ್ ಜೊತೆ ಮಾತುಕತೆ ಮಾಡಿದಾಗ, ಅವ್ರ ಜೊತೆ ಡಿಸ್ಕಸ್ ಮಾಡಿದಾಗ ಅವ್ರು ಹೇಳ್ತಿರ್ತಾರೆ, ಇಲ್ಲ ಆಕ್ಚುಲಿ ಒಂದು ಸಿನಿಮಾ ಹಿಂಗ್ ಬಂದು ಈ ತರ ಮಾಡಿದ್ರು ಈ ತರ ಮಾಡಿದ್ರು. ಆಲ್ಮೋಸ್ಟ್ ಆಲ್ ಎಷ್ಟೋ ಸಿನಿಮಾ you ಒಂದು ಯೂಟ್ಯೂಬ್ ಒಳಗೆ ಒಂದೇನು ಶಾರ್ಟ್ ಫಿಲಮ್ ಮಾಡತ್ತಾರಲ್ಲ ಈಗಿನವ್ರು, ಬರೇ ಯೂಟ್ಯೂಬ್ ಶಾರ್ಟ್ ಫಿಲಮ್ ಯೂಟ್ಯೂಬ್ ಅಷ್ಟೇ ಸಂಬಂಧ ಯೂಟ್ಯೂಬ್ ಒಳಗೆ ಅಷ್ಟೇ ರಿಲೀಸ್ ಮಾಡಕ್ಕಂತೇಳಿ ಮಾಡ್ಕೊಂಡು ಮಾಡೋರು ಅಷ್ಟು ನೀಟಾಗಿ ಅಷ್ಟು ಚಂದ ಅವ್ರ ಸದ್ಯಕ್ಕೆ ಅಷ್ಟು ಅಪ್ಡೇಟ್ ಆಗಿ ಏನೋ ಮಾಡ್ಬೇಕಂತ ಮಾಡತ್ತಾರ. ಅಂತರ್ದಾಗ ಸಿನಿಮಾ ಮಾಡೋರು ಹೆಂಗಿರ್ಬೇಕು, ಅದಕ್ಕಿನ್ನ ಸ್ವಲ್ಪ ನಾವು ಸಿನಿಮಾ ಅಂತ ಅಂದ ತಕ್ಷಣ ಒಂದು ಕೈ ಜಾಸ್ತಿನೇ ವಿಚಾರ ಮಾಡ್ಬೇಕು. ಆದ್ರೆ ಎಷ್ಟೋ ಜನ ಸಿನಿಮಾ ಮಾಡ್ತಾರೆ, ಆಮೇಲೆ ಕಾನ್ಫಿಡೆಂಟ್, ಅದು ಕಾನ್ಫಿಡೆಂಟ್ ಹುಚ್ಚತನನೂ ನಮಗೆ ಗೊತ್ತಾಗಂಗಿಲ್ಲ ಒಂದು ಟೈಮಿಗೆ. ಸುಮ್ಮನೆ ಸಿನಿಮಾ ಮಾಡ್ತಾರೆ, ರಿಲೀಸ್ ಮಾಡ್ತಾರೆ, ಆದ್ರೆ ಸಿನಿಮಾ ಒಳಗೆ ಏನೂ ಇರಂಗಿಲ್ಲ ಒಂದು. ಆಮೇಲೆ ಸಿನಿಮಾ ಒಳಗೆ ಒಂದು ಏನೋ ಮೆಸೇಜ್ ಅನ್ನೋ ಥರ ಏನೂ ಇರಂಗಿಲ್ಲ. ಆಮೇಲೆ ಒಂದು ಕ ಸುಮ್ಮನೆ ಒಂದು ರಫ್ ಆಗಿ ಒಂದು ಲೈನ್ ಸ್ಟೋರಿ ಮಾಡ್ತಾರೆ, ಸುಮ್ಮನೆ ಟಕ್ ಟಕ್ ಅಂತ ಶೂಟ್ ಮಾಡ್ತಾರೆ.
ಯಾಕಂದ್ರೆ ನನ್ ನನಗೂ ಈಗ ನಾನು ನಾನು ಎಷ್ಟೋ ಸಲ ಅನ್ಕೊಂಡೆ, ಆಮೇಲೆ ಎಷ್ಟೋ ಜನ ನಂಗೂ ಹೇಳ್ತಾರೆ ಸಿನಿಮಾ ಬಗ್ಗೆ ಇಷ್ಟೆಲ್ಲ ಮಾತಾಡ್ತೀರಿ, ಒಂದ್ ಹಂಗಂದ್ರೆ ಒಂದ್ ಸಿನಿಮಾನ ಮಾಡ್ಬೋದಾಗಿತ್ತಲ್ಲ ಇಷ್ಟು ದಿವಸ ಯಾಕೆ ಸಿನಿಮಾ ಮಾಡ್ಬೇಕು. ಆಮೇಲೆ ಕಲಿಯುವಂಥದ್ದು ಸಿಕ್ ಸಾಯೋವರೆಗೂ ಇರ್ತೈತಿ. ಬಟ್ ಏನಂದ್ರೆ ಸಿನಿಮಾ ಮಾಡಾಕ ಅದಕ್ಕಾದ ಒಂದು ಪ್ರೊಸೀಜರ್ ಇರ್ತಾವ, ತಿಳ್ಕೊಳ್ಳೋ ಅಂತ ಇರ್ತಾವ, ಅವತ್ತೆಲ್ಲ ತಿಳ್ಕೊಬೇಕಾಗ್ತೈತಿ. ಆಮೇಲೆ ಸಿನಿಮಾ ಮಾಡಿ ಆಮೇಲೆ ಏ ನೆಕ್ಸ್ಟ್ ಟೈಮ್ ನಮ್ ನಂಬ್ಕೊಂಡ್ ಬಂದಿರೋ ಪ್ರೊಡ್ಯೂಸರ್ ಇರ್ತಾರೆ, ಪ್ರೊಡ್ಯೂಸರ್ದ ವಿಚಾರ ಮಾಡ್ಬೇಕು. ಸೊ ಪ್ರತಿಯೊಂದನ್ನು ನೋಡಿದಾಗ ನನ್ನ ನನಗೆ ಅನ್ಸ್ತಂದ್ರೆ ಇನ್ನೂ ನಾ ಕಲಿಯೋದು ಭಾಳ ಐತಿ, ಸುಮ್ಮನೆ ಯಾಕಂತ ಸುಮ್ಮನೆ. ಬಟ್ ಒಂದಿಷ್ಟು ಸಿನಿಮಾಗಳು ನೋಡಿದಾಗ ನಂಗೆ ಬೇಜಾರಾಗ್ತೈತಿ. ಯಾಕಂದ್ರೆ ಪಾಪ ಅವ್ರ ಪ್ರೊಡ್ಯೂಸರ್ ಎಲ್ಲಿ ರೊಕ್ಕ ತೊಗೊಂಬಂದು ಹಾಕಿರ್ತಾರೆ ಹಾಕಿರ್ತಾರೆ ಪಾಪ ಅವ್ರ ರೊಕ್ಕ ಖರ್ಚು ಆಗಿರ್ತೈತಿ, ಈ ಕಡೆ ಅಷ್ಟು ದಿನ ಎಲ್ಲಾರು ಟೈಮ್ ಕೊಟ್ಟಿರ್ತಾರೆ, ಆರ್ಟಿಸ್ಟ್ಗಳಾಗಿರ್ಲಿ ಪ್ರತಿಯೊಬ್ರು. ಒಂದ್ ಒಳ್ಳೆ ಸಿನಿಮಾ ಬರ್ಲಿಲ್ಲ ಅಂತ ಅಂದ ತಕ್ಷಣ ಅದ್ ಹೆಂಗಾಗ್ತದ ಅಂತಂದ್ರ ಎಷ್ಟೋ ಜನಕ್ಕೆ ಆ ತರ ಸಿನಿಮಾ ಸಿನಿಮಾಗಳ ಜೊತೆ ಕೆಲಸ ಮಾಡಿದಾಗ ಏ ಸಿನಿಮಾ ಫೀಲ್ಡ ಇಷ್ಟ ಹಣೆ ಬರ ಹೋಲ್ಬಿಡ, ಎದಕ್ಕೆ ಬೇಕು ನಮ್ಗೆ ಸುಮ್ಮನೆ ತಿಂಗಳಿಗೆ ದುಡ್ ತಿಂಗಳ ದುಡ್ಕೊಂತಿರೋದು ಬೆಟರ್ ಅಂತ ಅನಿಸ್ಬಿಡ್ತೈತಿ. ಸೊ ಹಂಗಾಗಿ ಅಟ್ಲೀಸ್ಟ್ ಆದಷ್ಟು ಲೇಟ್ ಆದ್ರೂ ಚಿಂತಿಲ್ಲ. ಬಟ್ ಏನಂದ್ರೆ ಒಂದು ಒಂದು ಒಳ್ಳೆಯ ಕಂಟೆಂಟ್, ಒಂದು ಒಳ್ಳೇದು ಸಬ್ಜೆಕ್ಟ್ ಇಟ್ಕೊಂಡು ಮಾಡ್ಬೇಕಾದ್ರೆ ಒಂಚೂರು ಟೈಮ್ ತೊಗೊಂಡ್ ಮಾಡ್ರಿ. ನನ್ನ ನನ್ನ ಅನಿಸಿಕೆ. ಯಾಕಂದ್ರೆ ನಾ ಹೇಳಕ್ಕೆ ಆ್ಯಕ್ಚುಲಿ ನನಗೆ ಏನೂ ಅರ್ಹತೆನೇ ಇಲ್ಲ, ಯಾರಿಗೂ ಅರ್ಹತೆ ಇಲ್ಲ ಅಂತ ಅನ್ನೋಕಿನ ನಾ ಆಡಿಯನ್ಸ್ ಆಗಿ ಅಷ್ಟೇ ಹೇಳ್ಬೋದು ನಿಮ್ಗೆ. ಒಂದು ಒಳ್ಳೆ ಸಿನಿ ಇದು ಒಳ್ಳೆ ಸಿನಿಮಾ ಇಲ್ಲ ಇನ್ನೂ ಮಸ್ತ್ ಮಾಡ್ಬೋದಾಗಿತ್ತು. ಬಟ್ ಒಬ್ಬ ಡೈರೆಕ್ಟರ್ ಆಗಿ ವಿಚಾರ ಮಾಡಿದಾಗ ನಾನು ಇನ್ನೂ ಒಂದು ಸಿನಿಮಾ ಮಾಡಿಲ್ಲ. ನಂದು ಒಂದು ಫಸ್ಟ್ ಸಿನಿಮಾ ಬಂದು ರಿಲೀಸ್ ಆದ ತಕ್ಷಣ ಅಟ್ಲೀಸ್ಟ್ ನನ್ನ ಕೆಪಾಸಿಟಿ ಏನಂತ ಅವಾಗ ನನಗೆ ಗೊತ್ತಾಗ್ತದೆ. ಆಮೇಲೆ ಆಡಿಯನ್ಸ್ ರೆಸ್ಪಾನ್ಸ್ ಹೆಂಗಿರ್ತಂತ ಅವಾಗ ನಾನು ಫಸ್ಟ್ ಟೈಮ್ ನೋಡಿದಾಗ ನಾನು ಏನಾದರೂ ಹೇಳ್ಬೋದು. ಸೊ ಹಾಗಾಗಿ ಸಿನಿಮಾ ಒಂದಿಷ್ಟು ಹಳೆ ಸಿನಿಮಾ ಯಾರ ಯಾರ ಸಿನಿಮಾ ಮಾಡಿದ್ರ ಹೊಸಬ್ರ ನಾ ನಂದು ಒಂದು ನನ್ನ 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 ನನಗೆ ಅನ್ಸಿದ್ದು ಒಂದಿಷ್ಟು ಹಳೆ ಸಿನಿಮಾಗಳದಾವ, ಆ ಸಿನಿಮಾ ನೋಡ್ರಿ. ನಾನು ಆ ಸಿನಿಮಾ ನಾನು ಎಷ್ಟೋ ಸಿನಿಮಾ ನೋಡ್ಕೊಂತ ಬರ್ತೀನಿ. ಇವತ್ತಿಗೂ ನಾನು ಡೈಲಿ ಒಂದು ಸಿನಿಮಾ ಇಲ್ಲ ಎರಡು ಸಿನಿಮಾ ಕಂಪಲ್ಸರಿ ನೋಡ್ತೀನಿ ನಾನು. ಯಾಕಂದ್ರೆ ಆಮೇಲೆ ಫ್ಲಾಪ್, ಹಿಟ್, ಸ್ಟಾರ್, ಹೊಸಬ್ರು ಇದು ಯಾವುದು ನಾನು ನೋಡಂಗಿಲ್ಲ. ನಾನು ಫಸ್ಟ್ ಆಫ್ ಆಲ್ ಒಂದು ಸಿನಿಮಾ ಅಂತ ಬಂದ್ರೆ ಸಿನಿಮಾ ಫ್ಲಾಪ್ ಇರಲಿ, ಅದು ಬೋರ್ ಆಗತ್ತ ಅನ್ಸಾಗತೈತೆ ನನಗೆ ಅಂತಂದ್ರು ನಾನು ಕುಂತ್ಕೊಂಡು ನೋಡ್ತೀನಿ. ಯಾಕಂದ್ರೆ ಅಟ್ಲೀಸ್ಟ್ ನಾವೇನು ಕಲಿಬೇಕು ಕಲಿಬಾರ್ದು ಅನ್ನುವಂಥದ್ರ ನಮ್ಗೆ ತಿಳ್ಕೊಳಕ್ಕೆ ಒಂದು ಅನುಕೂಲ ಆಗ್ತದೆ. ಯಾಕಂದ್ರೆ ಇದನ್ನ ನಾವು ಸಿನಿಮಾನ ಮಾಡ್ಬೇಕು ಅನ್ಕೊಂಡಾಗ ಅಟ್ಲೀಸ್ಟ್ ನಾವು ಎಲ್ಲ ಥರದ್ದು ನೋಡ್ಬೇಕಾಗ್ತದೆ. ಹಾಂ ಓಕೆ, ಒಂದು ಫ್ಲಾಪ್ ಒಂದು ಫ್ಲಾಪ್ ಆಗಿ ಸಿನಿಮಾ ಇದನ್ನೇ ನೋಡಿ ಆಡಿಯನ್ಸಿಗೆ ಫ್ಲಾಪ್ ಅನ್ಸ್ಬೋದು, ಅವ್ರು ನೋಡಕ್ಕೆ ಇಷ್ಟ ಪಡದೇ ಇರ್ಬೋದು. ಬಟ್ ನಾವು ಸಿನಿಮಾ ಮಾಡ್ಬೇಕು ಅನ್ಕೊಂಡವ್ರು ನಮ್ಗೆ ಅದು ಕಲಿಯೋಲಿ ಅದ್ರಲಿಂದ ಕಲಿಯೋಂಥದ್ದು ಭಾಳ ಇರ್ತೈತೆ. ಒಂದು ಫ್ಲಾಪ್ ಸಿನಿಮಾ ಆಗಿತ್ತು ಅಂದ್ರೆ ಫ್ಲಾಪ್ ಎದಕ್ ಎದಕ್ಕೆ ಆಗೈತಿ ಅಂತ ನಾವು ತಿಳ್ಕೊಳಕ್ ನಮ್ಗೆ ಈಸಿ ಆಗ್ತದೆ. ಒಂದು ಹಿಟ್ ಸಿನಿಮಾ ಅಂತಂದ್ರೆ ಹಿಟ್ ಎದಕ್ಕೆ ಆಗೈತೆ ಸಿನಿಮಾ, ಜನರಿಗೆ ಯಾಕೆ ಭಾಳ ಹತ್ರ ಆತ ಅನ್ನೋಂಥದ್ದು ನಮ್ಗೆ ಅದ್ರೊಳಗೆ ಗೊತ್ತಾಗ್ತದೆ. ಸೊ ಹಂಗಾಗಿ ಎಷ್ಟು ಆಮೇಲೆ ಎಷ್ಟೋ ಜನ ಸಿನಿಮಾ ಎಷ್ಟೋ ಜನದ ನೋಡಿ ಬರೀ ಟ್ರೈಲರ್ ನೋಡಿ ಡಿಸೈಡ್ ಮಾಡ್ಬಿಡ್ತಾರೆ, ಇಲ್ಲ ಸಿನಿಮಾ ಚಲೋ. ಓಕೆ, ಟ್ರೈಲರ್ ನೋಡಿದಾಗ ಅನಿಸ್ತದೆ ಟ್ರೈಲರ್ ಒಳಗೆ ಏನು ಇರಂಗಿಲ್ಲ. ಬಟ್ ಅಟ್ಲೀಸ್ಟ್ ಸಿನಿಮಾ ನೋಡಿ ಸಿನಿಮಾ ನೋಡಿದ್ಮೇಲೆ ಆಮೇಲೆ ಚಲೋ ಐತಿ ಚಲೋ ಇಲ್ಲ ಅಂತ ಅವಾಗ ಹೇಳ್ಬೇಕಾಗ್ತದೆ. ನಾವು ಬರೀ ಟ್ರೈಲರ್ ನೋಡಿ ಜಡ್ಜ್ ಮಾಡಕ್ ಆಗಂಗಿಲ್ಲ ಸಿನಿಮಾ ಚಲೋ ಇಲ್ಲ ಅಂತ.
ಅದೊಂದು ಭಾಳ ಜನದ ಬಾಯಾಗ ಕೇಳ್ತೀನಿ. ಆಮೇಲೆ ಎಷ್ಟೋ ಜನಕ್ಕೆ ಅಂದ್ರೆ ನಾ ಇನ್ನೂ ಸ್ಟಾ ಇನ್ನೂ ಸ್ಟಾರ್ಟ್ ಮಾಡಿಲ್ಲಲ್ಲ, ಸೊ ಹಂಗಾಗಿ ನಾನು ಒಂದಿಷ್ಟು ಜನರ ಜೊತೆ ಹಂಗೆ ಚರ್ಚೆ ಮಾಡ್ತಿರ್ತೀನಿ ಸಿನಿಮಾ ಬಗ್ಗೆ. ಅವ್ರವ್ರ ಅನಿಸಿಕೆ ಸುಮ್ಮನೆ ಕ್ಯಾಶುವಲ್ ಆಗಿ ಕೇಳ್ಕೊಂತ ಹೋದಾಗ ಎಷ್ಟೋ ಜನ ಹೇಳ್ತಾರೆ, ಇಲ್ಲ ಸಿನಿಮಾ ಈಗ ಯಾವ ಅಷ್ಟು ಅನ್ಕೊಂಡಂಗೆ ಬರಾಕತ್ತಿಲ್ಲ, ಆಮೇಲೆ ಸಿನಿಮಾ ಅದೇ ರಿಪೀಟ್ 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 ಬೋರಿಂಗ್ ಆಗ್ಬಿಟ್ಟೈತಿ. ಸೊ ಈ ಥರದ್ದು ಒಂದಿಷ್ಟು ಹೇಳಕ್ ಕೇಳ್ಕೊಂತ ಬರ್ತೀನಿ. ಬಟ್ ನಾ ಯಾರ ಜೊತೆ ಹೋಗಿ ಮಾತಾಡೋದಾಗಿರ್ಲಿ, ಯೂಟ್ಯೂಬ್ ಒಳಗೆ ಅದನ್ನ ಅವ್ರು ಅವ್ರು ಅವ್ರ ಬಗ್ಗೆ ಕೇಳಿ ಅವ್ರ ಕಡೆ ಕೇಳಿ ಅದನ್ನ ಯೂಟ್ಯೂಬ್ ಒಳಗೆ ವಿಡಿಯೋ ಮಾಡಿ ಹಾಕೋದಾಗಿರ್ಲಿ, ಇದು ಯಾವುದು ಮಾಡಿಲ್ಲ. ಬಟ್ ಏನಾದ್ರೂ ಮಾತಾಡ್ಕೊಂತಾನೆ ಹೋಗ್ತೀನಿ ಇಲ್ಲಿವರೆಗೂ. ನಾನು ಕೇಳ್ತೀನಿ, ಯಾಕಂದ್ರೆ ನಾ ಎದಕ್ಕೆ ಜಾಸ್ತಿ ಆಡಿಯನ್ಸ್ ಅಂದ್ರೆ ಎಲ್ಲರಿಗೂ ಅದಕ್ಕೆ ಕೇಳ್ತೀನಿ ಅಂತಂದ್ರೆ ಅಟ್ಲೀಸ್ಟ್ ಅವ್ರ ಮೈಂಡ್ಸೆಟ್ ಹೆಂಗೈತೆ ಅಂತ ನನಗೆ ಗೊತ್ತಾಗಬೇಕಾಗಿದೆ. ಯಾಕಂದ್ರೆ ನಾನು ಸಿನಿಮಾ ಮಾಡ್ಬೇಕು ಅನ್ಕೊಂಡವನಲ್ಲ. ಸೊ ಹಂಗಾಗಿ ಆಡಿಯನ್ಸ್ ಮೈಂಡ್ಸೆಟ್ ಹೆಂಗೆ, ಆಮೇಲೆ ಅವ್ರು ಏನು ಇಷ್ಟಪಡ್ತಾರೆ, ಅಟ್ಲೀಸ್ಟ್ ಈಗ ಹೆಂಗಂದ್ರೆ ಒಂದು ಹತ್ತು ಹತ್ತು ಜನರೊಳಗೆ ಒಂದು ನಾಲ್ಕು ಮಂದಿ ಒಂದು ಹಾರರ್ ಸಬ್ಜೆಕ್ಟ್ ಇಷ್ಟಪಡ್ಬೋದು, ಒಂದಿಬ್ಬರು ಮಂದಿ ಮಾಸ್ ಇಷ್ಟಪಡ್ಬೋದು, ಒಂದು ಇನ್ನೊಂದಿಬ್ಬರು ಮಂದಿ ಇಲ್ಲ ಏನೋ ಒಂದು ಮೆಸೇಜ್ ಹುಡುಕ್ತಿರ್ಬೋದು, ಇಲ್ಲ ಇನ್ನೊಂದಿಷ್ಟು ಮಂದಿ ಇದು ಇದು ಸಮಾಜಕ್ಕೆ ಏನು ಒಂದು ಒಳ್ಳೆ ಸಂದೇಶ ಕೊಡುತ್ತೆ ಅಂತ ಒಂದಿಷ್ಟು ಮಂದಿ ಹುಡುಕ್ತಿರ್ಬೋದು. ಸೊ ಪ್ರ ಬೇರೆ ಬೇರೆ ರೀತಿ ಒಳಗೆ ಸಿನಿಮಾ ನೋಡ್ತಾರೆ ಎಲ್ಲರೂ. ಬಟ್ ಏನಂದ್ರೆ ಆಲ್ಮೋಸ್ಟ್ ಎಲ್ಲ ಈ ಪ್ರೆಸೆಂಟ್ ಜನರೇಷನ್ ಮೈಂಡ್ಸೆಟ್ ಏನೈತಲ್ಲ ಆದಷ್ಟು ನಮ್ಗೆ ಗೊತ್ತಾಯ್ತು. ಅಟ್ಲೀಸ್ಟ್ ನಾವು ಯಾವ ರೀತಿ ಕತಿ ಮಾಡೋದು, ಆಮೇಲೆ ಯಾವ ರೀತಿ ಕತಿ ಮಾಡಿದ್ರೆ ಜನರಿಗೆ ಹತ್ರ ಆಗ್ತೀವಿ ಹತ್ರ ಆಗ್ತೈತಿ. ಆಮೇಲೆ ಒಳ್ಳೆ ಸಿನಿಮಾ ಮಾಡಕ್ಕೆ ನಮ್ಮ ರಫ್ ಒಂದು ಕತಿ ಅಂತ ನಾವು ಮಾಡ್ಕೊಂಡಾಗ ಅದ್ರೊಳಗೆ ನಾವು ಯಾವ ರೀತಿ ತೋರ್ಸಿದ್ರೆ ಜನರಿಗೆ ಇಷ್ಟ ಆಗ್ತೈತಿ ಅನ್ನುವಂಥದ್ದು ಕಲಿಬೇಕಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಒಂದಿಷ್ಟು ಮಂದಿ ಕಡೆ ಹಂಗೆ ಕೇಳ್ತಿರ್ತೀನಿ. ಸಿನಿಮಾ ಅಂದ್ರೆ ಯಾವ ಥರ ಸಿನಿಮಾ ನಿಮ್ಗೆ ಯಾವ ಥರ ಇದ್ರೆ ಇಷ್ಟ ಆಗ್ತೈತಿ, ಓಕೆ ಯಾವ ಥರ ಬರ್ಬೇಕು ಸಿನಿಮಾ, ಈಗ ಸಿನಿಮಾ ಚಲೋ ಬರತ್ತಿಲ್ಲ ಅಂತ ಹೇಳತ್ತೀರಿ, ಯಾವ ಥರ ಸಿನಿಮಾ ಬರಬೇಕು, ಇಲ್ಲ ಈ ಥರ ಸಿನಿಮಾ ಬರ್ಬೇಕು ಅಂದ್ರೆ ಅವ್ರು ಹೇಳ್ತಾರೆ. ಈಗ ಹಳೆ ಸಿನಿಮಾ ಒಂದಿಷ್ಟು rajkumar ಸರ್ ಈ ಥರ ಸಿನಿಮಾ ನೋಡಿ ಎಷ್ಟು ಚಲೋ ಐತಿ, ಈ ಥರದ್ದು ಬರಬೇಕು, ಇಲ್ಲ vishnuvardan ಸರ್ ಒಂದಿಷ್ಟು ಜನ ದೇವ್ರು ಹಿಂಗೆ ಸಜೆಷನ್ ಮಾಡಿದಾಗ ಅವ್ರು ಸಿನಿಮಾ ನೋಡಿದಾಗ ನಮ್ಗೆ ಅನ್ಸಿರ್ತೈತಿ. ನೋಡಿರ್ತೀವಿ ಮುಂಚೆ ಹೆಂಗಂದ್ರೆ ಅವಾಗ ಸಿನಿಮಾಗೆ ಬರ್ಬೇಕು, ಸಿನಿಮಾ ಒಳಗೆ ಏನೋ ಮಾಡ್ಬೇಕಾ ಅನ್ ಏನು ಅನ್ಕೊಂಡಿರಂಗಿಲ್ಲ. ಅವಾಗ ಹೆಂಗಿರ್ತಾವ ಸುಮ್ಮನೆ ಸಿನಿಮಾ ಸಿನಿಮಾ ನೋಡು. ನಾವ್ ಯಾವಾಗ ಅದನ್ನ ಮಾಡ್ಬೇಕು ಅಂತ ಅನ್ಕೊಂಡು ಒಂದ್ ಸ್ವಲ್ಪ ತಿಳ್ಕೊಂಡು ಸ್ವಲ್ಪ ತಿಳ್ಕೊಂಡಾಗ ಅದನ್ನ ಸಿನಿಮಾ ರಿಪೀಟ್ ಮತ್ತೊಮ್ಮೆ ನೋಡಿದಾಗ ಕರೆ ಹೇಳ್ತೀನಿ, ಅವತ್ತು ನಾವು ನೋಡೋ ನೋಡ್ಬೇಕಾದ್ರೆ ಅವತ್ತು ಸಿನಿಮಾ ನಮ್ಗೆ ಬೇರೆ ರೀತಿಯಲ್ಲಿ ಕಾಣ್ತದೆ. ಅಂದ್ರೆ ಭಾಳ ಡೆಪ್ತ್ ಒಳಗೆ ಹೋಗಿ ವಿಚಾರ ಮಾಡ್ಬೇಕಾಗಿರ್ತದೆ. ಓ ಅವಾಗ ನಾವು ನೋಡ್ಬೇಕಾದ್ರೆ ನಾರ್ಮಲ್ ಆಗಿ ಈ ಸೀನ್ ಇಷ್ಟ ನೋಡಿದ್ವಿ, ಇಲ್ಲ ಇದು ಮಾಡ್ಬೇಕಾದ್ರೆ ಇಷ್ಟೆಲ್ಲ ಹಿಂಗೆಲ್ಲ ಮಾಡ್ಯಾರ ಇವ್ರು ಅಂತ ನಮ್ಗೆ ಒಂದು ಒಂದು ರಫ್ ಆಗಿ ಒಂದು ಐಡಿಯಾ ಬರ್ತದೆ. ಸೊ ಹಂಗಾಗಿ ಜನರ ಜನರ ಜೊತೆ ಜಾಸ್ತಿ ಅದ್ರ ಜೊತೆ ಡಿಸ್ಕಸ್ ಮಾಡಿದಾಗ, ಆಮೇಲೆ ನನ್ನ ಪರ್ ನನ್ನ ಫ್ರೆಂಡ್ ಸರ್ಕಲ್ ಆಗಿರಲಿ ಇಲ್ಲ ಪರಿಚಯದವರಾಗಿರ್ಲಿ, ಒಂದೊಂದ್ಸಲ ಪರಿಚಯ ಇರ್ಲಾರ್ದವ್ರ ಜೊತೆನೂ ಡಿಸ್ಕಸ್ ಮಾಡ್ತೀನಿ. ಅಂದ್ರೆ ಸುಮ್ಮನೆ ಯಾರೋ ಒಂದು ಸುಮ್ಮನೆ ಆ ಎಲ್ಲೋ ಟ್ರಾವೆಲ್ ಮಾಡ್ತಿರ್ತೀವಲ್ಲ, ಪರಿಚಯ ಆಗಿರ್ತಾರೆ, ಆವಾಗ ಸಿನಿಮಾ ಬಗ್ಗೆ ಏನಾರು ಮ್ಯಾಟ್ರ್ ಬಂದಾಗ ಕೇಳ್ತಿರ್ತೀವಿ. ಆಮೇಲೆ ಹೇಳೋಕ್ಕಿಂತ ಜಾಸ್ತಿ ಅವ್ರ ಕಡೆ ಕೇಳ್ತಿರ್ತೀನಿ. ಅಂದ್ರೆ ಅವ್ರು ಅಭಿ ಅವ್ರ ಅವ್ರ ತಲೆಯೊಳಗೆ ಏನಿರುತ್ತೆ ಏನಿಲ್ಲ ಅನ್ನುವಂಥದ್ದು ಕೇಳಿದಾಗ ಅವಾಗ ಅನಿಸ್ತಿರ್ತೈತಿ, ಓ ಹೌದು ಇವ್ರಿಗೆ ಇದು ಇಷ್ಟ ಆಕೈತಿ, ಸೊ ಈ ಥರ ಇದ್ದಾಗ ಜನರಿಗೆ ಹತ್ರ ಆಕೈತಿ. ಸೊ ಎಲ್ಲಾನು ಸ್ಟಡಿ ಮಾಡಿ ಹಳೆ ಸಿನಿಮಾ ಒಂದಿಷ್ಟು ನೋಡಿ, ನನ್ನ ನನ್ನ ನಾನೊಂದಿಷ್ಟು ಕಲಿಯಾಕತ್ತೀನಿ ಅದ್ರಲ್ಲಿಂತ. ಸೊ ಹಂಗಾಗಿ ಒಂದು ಅದರಿಂದ ಭಾಳ ಹೆಲ್ಪ್ ಆಗತ್ತೆ ನನಗೆ. ಸೊ ಅದೇ ಥರ ನಾನು ಯಾಕೆ ಯೂಟ್ಯೂಬ್ ಒಳಗೆ ವಿಡಿಯೋ ಮಾಡ್ಬೇಕು ಅನ್ಕೊಂಡು ನನಗೂ ಹೆಲ್ಪ್ ಆಗತ್ತೆ. ಅಟ್ಲೀಸ್ಟ್ ನಾನು ಹೊಸ ಸಿನಿಮಾದ್ದು ಮಾಡೇನಿ ರಿವ್ಯೂ, ಆಮೇಲೆ ಈಗ ಹಳೆ ಸಿನಿಮಾದು ಯಾಕೆ ಮಾಡಬಾರ್ದು ಅಂತ ಅನಿಸ್ತಾ, ಅದ್ರ ಸಂಬಂಧ ಹಳೆ ಸಿನಿಮಾ ತೊಗೊಂಡು ಅದ್ರ ಬಗ್ಗೆ ನನ್ನ ಅನಿಸಿಕೆ ಇಲ್ಲ ಸಿನಿಮಾ ಯಾವ ಯಾಕೆ ನಂಗೆ ಮೇನ್ ಪಾಯಿಂಟ್, ನಂಗೆ ಮೇನ್ ಉದ್ದೇಶ ಇರೋದು ಇಷ್ಟ. ಹಳೆ ಸಿನಿಮಾ ಪ್ರ ಒಂದೇ ಒಂದು ಪ್ರಶ್ನೆ ಬರೋದು ಎಲ್ಲರಿಗೂ, ಈ ಸಿನಿಮಾ ಆಲ್ಮೋಸ್ಟ್ ಆಲ್ ಎಷ್ಟೋ ಜನ ನೋಡಿರ್ತಾರ, ಒಂದಿಷ್ಟು ಮಂದಿಗೆ ಗೊತ್ತೇ ಇರಂಗಿಲ್ಲ ಅದು. ನಾನೇ ನನಗೆ ಅನ್ಸುತ್ತೆ ಸಿನಿಮಾ ನೋಡಿದವ್ರ ಮತ್ತೊಮ್ಮೆ ರಿಪೀಟ್ ನೋಡ್ಬೇಕು. ಆಮೇಲೆ ಸಿನಿಮಾ ಯಾರು ನೋಡಿಲ್ಲ ಹೋಗಿ ಅವರು ನೋಡ್ಬೇಕು. ಆಮೇಲೆ ಎಲ್ಲರ ತಲೆಗೆ ಬರೋ ಪ್ರಶ್ನೆ, ಈ ಸಿನಿಮಾ ನೋಡಿದೈತಿ ಮತ್ತೆ ನೋಡುವಂಥದ್ದು ಏನೈತಿ ಅಂತೇಳಿ ಕೇಳಿದಾಗ ಆ ನಾನು ನಾನು ಮಾಡಿರೋ ವಿಡಿಯೋ ನೋಡಿದಾಗ ಅವ್ರಿಗೆ ಅನಿಸ್ಬೇಕು, ಓ ಹೌದಲ್ಲ ಅಂತೇಳಿ ಹೋಗಿದ್ರು. ಸೊ ಹಂಗಾಗಿ ಅವರು ಆ ಥರದ ಸಿನಿಮಾ ಒಂದಿಷ್ಟು ಕಲೆಕ್ಟ್ ಮಾಡಿ ಇಟ್ಕೊಂಡು, ಯಾಕಂದ್ರೆ ಸಿನಿಮಾ ನೋಡಿದ್ರು ಮತ್ತೊಮ್ಮೆ ನೋಡ್ಬೇಕು. ಯಾಕಂದ್ರೆ ಒಂದೇ ಸಲ ಒಂದು ಸಿನಿಮಾ ನೋಡ್ತೀವಿ ಅಂತಂದಾಗ ಪ್ರತಿಯೊಂದು ನಾವು ತಿಳ್ಕೊಂತೀವಿ, ಅದ್ರಲ್ಲಿಂದ ಏನೋ ಒಂದು ಕಲಿತೀವಿ ಸುಳ್ಳು. ರಿಪೀಟ್ ರಿಪೀಟ್ ನೋಡಿದಾಗ ನಮ್ಗೆ ಅದ್ರಾಗ ಏನೋ ಗೊತ್ತಾಗ್ತದೆ. ಸೊ ಹಂಗಾಗಿ ಒಂದಿಷ್ಟು ಹಳೆ ಸಿನಿಮಾ ತೊಗೊಂಡು ಬರ್ತೀನಿ, ಅದ್ರ ಬಗ್ಗೆ ಮಾತಾಡ್ತೀನಿ. ಆಮೇಲೆ ಯಾರು ಈ ವಿಡಿಯೋ ನೋ ನೋಡ್ತೀರಿ, ಲೈವ್ ಒಳಗೆ ನೋಡತ್ರಿ ಇಲ್ಲ ಅಪ್ಲೋಡ್ ಆದ್ಮೇಲೆ ನೋಡ್ತೀರಿ, ನೀವು ನಿಮ್ಗೆ ನೀವು ನಿಮ್ಗೆ ಇಷ್ಟ ಆಗಿರೋಂಥ ಒಂದು ಹಳೆ ಸಿನಿಮಾ ಯಾರ್ಯಾರು ಪ್ರತಿಯೊಬ್ಬರು ನೋಡ್ತೀರಿ, ಪ್ರತಿಯೊಬ್ಬರು ಒಂದರ ಸಿನಿಮಾ ಇಷ್ಟ ಆಗ ಆಗಿರ್ತೈತಿ ಹಳೆ ಸಿನಿಮಾ. ಹಾಂ, ಸೊ ಹಂಗಾಗಿ ನಾನು ಈ ವಿಡಿಯೋ ಒಳಗೆ ಹೇಳೋದೊಂದು, ಯಾರು ಈ ವಿಡಿಯೋ ನೋಡ್ತೀರಿ, ಒಂದು ನಿಮ್ಗೆ ಇಷ್ಟ ಆಗಿರೋಂಥ ಒಂದು ಹಳೆ ಸಿನಿಮಾನ ಸಿನಿಮಾ ಯಾವ್ದಂತ ನಂಗೆ ಕಮೆಂಟ್ ಮಾಡಿ. ಅಟ್ಲೀಸ್ಟ್ ನಾನು ಅದನ್ನ ನೋಡಿದ್ ನೋಡಿದ್ದಿಲ್ಲ ಅಂದ್ರೆ ನೋಡ್ತೀನಿ, ನೋಡಿದ್ರು ಮತ್ತೊಮ್ಮೆ ನಾನು ನೋಡಿ ಅದು ಇಷ್ಟ ಆಗಿತ್ತಂದ್ರೆ ನಾನು ಮತ್ತೊಮ್ಮೆ ನೋಡ್ತೀನಿ. ಇಲ್ಲ ನಾನು ಅದ್ರ ಬಗ್ಗೆ ಸ್ಟಡಿ ಮಾಡಿ ಅದ್ರ ಬಗ್ಗೆ ಈಗ ಒಂದಿಷ್ಟು ಸಿನಿಮಾ ಅಂತ ನೋಡಿ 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 ಅದ್ರ ಬಗ್ಗೆ ನಾನು ಒಂದಿಷ್ಟು ಒನ್ ಲೈನ್ ಸ್ಟೋರಿ ಬರ್ಕೊಂಡು ಇಟ್ಕೊಂಡು, ಅಂದ್ರೆ ಯಾಕೆ ನೋಡ್ಬೇಕು ಅನ್ನೋದನ್ನ ನನಗೆ ಅನ್ಸಿದ್ದನ್ನ ಬರೆದಿಟ್ಕೊಂಡು. ಸೊ ನೀವ್ಯಾರ ನನಗೆ ಗೊತ್ತಿಲ್ಲ ಅಂತ ಒಂದು ಸಿನಿಮಾ ಏನಾದ್ರು ಹೇಳಿದ್ರಿ ಅಂತಂದ್ರೆ ನಾನು ಆ ಸಿನಿಮಾ ಬಗ್ಗೆ ನೋಡ್ತೀನಿ, ನೋಡಿದಿಲ್ಲ ಅಂದ್ರೆ ನೋಡಿದ್ರು ಮತ್ತೆ ಅದ್ರೊಳಗೆ ಏನಾರ ಗೊತ್ತಿಲ್ಲ ಅಂತ ನೋಡಿ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ನಾನು ನಾ ಎದ್ರ ಬಗ್ಗೆ ಈ ಸಿನಿಮಾ ಬಗ್ಗೆ ನೀವು ಒಂದು ಏನಾರ ವಿಡಿಯೋ ಮಾಡಂತ ನಿಮ್ಗೆ ಅನ್ಸಿದ್ರೆ ನಂಗೆ ಕಮೆಂಟ್ ಮಾಡಿ. ನೋಡಿ, ಪ್ರತಿಯೊಬ್ಬರು ನಿಮ್ಗೆ ಇಷ್ಟ ಆಗಿರುವಂಥ ಹಳೆ ಸಿನಿಮಾ ಕಮೆಂಟ್ ಮಾಡಿ. ಸೊ ಅದನ್ನ ಕಮೆಂಟ್ ನಾನು ನೋಡೋ ಪ್ರತಿಯೊಬ್ಬರದ್ದು ನೋಡ್ತೀನಿ, ನೋಡಿ ನಾನು ಆ ಸಿನಿಮಾ ಬಗ್ಗೆನೂ ರಿವ್ಯೂ ಮಾಡ್ತೀನಿ, ಅದ್ರ ಬಗ್ಗೆನೂ ಮಾತಾಡ್ತೀನಿ. ಸೊ ಇಷ್ಟ ಹೇಳತ್ತೀನಿ. ನಾಳೆ ನಡೀದ್ರಾಗ ಒಂದು ಸಿನಿಮಾ vishnuvardan ಸರ್ ಒಂದು ಸಿನಿಮಾ ಬಗ್ಗೆ ಒಂದು ಸಿನಿಮಾ ಬಗ್ಗೆ ನಾನು ಮಾತಾಡ್ತೀನಿ, ಮಾತಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಆಲ್ಮೋಸ್ಟ್ ಎಷ್ಟು ಸಾಧ್ಯ ಅಷ್ಟು ಈಗ ಜಾಸ್ತಿ ಸಿನಿಮಾ ಬರಾಕತ್ತಿಲ್ಲ ಬರಾಕತ್ತಿಲ್ಲ ಅಟ್ಲೀಸ್ಟ್ ಮನೆಯೊಳಗಿದ್ದಾಗ ನನ್ನೊಂದು ರಿಕ್ವೆಸ್ಟ್ ಅಂತ ಅನ್ಕೊಳ್ಳಿ, ಹಳೆ ಸಿನಿಮಾನ ನೋಡ್ರಿ ಮನೆಯೊಳಗೆ, ಭಾಳ ಚಲೋ. ನಾನು ನನಗೆ ಅನ್ಸಿದ್ದು ಅದ್ರಲ್ಲಿಂತ್ರ ನಿಮಗೂ ಒಂದು ಖುಷಿ ಆಗ್ತೈತೆ ಅಂತ ನನಗೆ ಅನಿಸ್ತೈತೆ. ಹಳೆ ಸಿನಿಮಾ ನೋಡೋದ್ರಿಂದ ಒಂದು ಖುಷಿ ಆಗ್ತೈತೆ. ಆಮೇಲೆ ಒಂದು ನೆಕ್ಸ್ಟ್ ವಿಡಿಯೋ ಬಗ್ಗೆ ನಿಮ್ಗೆ ಹೇಳ್ಬೇಕಂತ ಅನ್ನಿಸ್ತು ಬಟ್ ಆದರೆ ರಿವೀಲ್ ಮಾಡಿಲ್ಲ ಇನ್ನು. ಅಂದರೆ ಯಾವ ಸಿನಿಮಾ ಬಗ್ಗೆ ನಾನು ಫಸ್ಟ್, ಯಾವ ಹಳೆ ಸಿನಿಮಾ ಫಸ್ಟ್ ನಾನು ಅದ್ರ ಯಾವ ಸಿನಿಮಾ ತೊಗೊಂಬರ್ತೀನಿ, ಯಾವ ಸಿನಿಮಾ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿಲ್ಲ. ಸೊ ರಿಲೀಸ್ ಆದಮೇಲೆ ಹೇಳ್ತೇನೆ ಅಂತ ಹೇಳಿದ್ದೆ ನಿನ್ನೇನು, ಅದಕ್ಕೆ ಬೇಡ ಬೇಡ. ಆ ಸಿನಿಮಾ ಒಳಗೆ ನಾನು ನಾನು ನೋಡಿದ್ರು ನಿನ್ನೆ ಆ್ಯಕ್ಚುಲಿ ಕುಂತ್ಕೊಂಡು ನಿನ್ನೆ ನಿನ್ನೆ ಕುಂತ್ಕೊಂಡು ಆ್ಯಕ್ಚುಲಿ ಒಂದು ಏನಂದ್ರೆ ಒಂದು ಮೂರು ಸಲ ನಾಲ್ಕು ಸಲ ಸಿನಿಮಾ ನೋಡ್ದೆ ನಾನು ರಿಪೀಟ್ ರಿಪೀಟ್ ಪ್ರತಿಯೊಂದನ್ನು. ನಮ್ಮ ಮುಂಚೆ ನೋಡೋದಕ್ಕೂ ನಾನು ಈ ಥರ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡು ಮತ್ತೆ ಆ ಸಿನಿಮಾ ನೋಡ್ದಾಗ ನನಗೆ ಮತ್ತೆ ಅದು ಬೇರೆ ರೀತಿಯಿಂದ ನನಗೆ ಭಾಳ ಖುಷಿ ಕೊಡ್ತು. ಸೊ ಅದೇ ರೀತಿ ನೀವು ಆ ಸಿನಿಮಾ ನೋಡ್ರಿ, ಯಾರು ನೋಡಲ್ಲ ಸಿನಿಮಾ ನೋಡ್ರಿ, ನಿಮಗೂ ಭಾಳ ಇಷ್ಟ ಆಕೈತೆ ಅಂತ ನನಗೆ ಅನಿಸ್ತೈತಿ. ಸೊ ಪ್ರತಿಯೊಬ್ಬರು ಮಿಸ್ ಮಾಡ್ಲಾರ್ದಂಗೆ ಯಾರ್ಯಾರು ಈ ವಿಡಿಯೋ ನೋಡ್ತೀರಿ ಪ್ರತಿಯೊಬ್ಬರು ನಿಮಗೆ ಇಷ್ಟ ಆಗಿರುವಂಥ ನಿಮ್ಗೆ ಇಷ್ಟ ಆಗಿರುವಂಥ ಒಂದು ಹಳೆ ಸಿನಿಮಾ ಯಾವ್ದಂತೇಳಿ ಕಮೆಂಟ್ ಮಾಡಿರಿ. ನಾನು ಅದನ್ನು ನೋಡಿದ್ರೆ ನಾನು ಅದ್ರ ಬಗ್ಗೆ ನಾನು ಆ ವಿಡಿಯೋ ಮಾಡ್ತೀನಿ. ನೋ ನೋಡಿದ್ರೆ ನೋಡಿಲ್ಲ ಅಂತಂದ್ರೆ ಆ ಸಿನಿಮಾ ನೋಡ್ತೀನಿ. ಸೊ ಪ್ರತಿಯೊಬ್ಬರು ನಿಮ್ಗೆ ಇಷ್ಟ ಆಗಿರುವಂಥ ಒಂದು ಹಳೆ ಸಿನಿಮಾನ ಕಮೆಂಟ್ ಮಾಡಿ. ಸೊ ಇಷ್ಟು ಹೇಳ್ತೀನಿ. ನಾಳೆ ನಾಡಿದ್ರಾಗ ಒಂದು ಸಿನಿಮಾ ಬಗ್ಗೆ ನಾನು ಮಾತಾಡ್ತೀನಿ. ಈಗ ಸ ಈಗ ಇಷ್ಟು ಹೇಳಿ ಈ ಲೈವ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ರತಿಯೊಬ್ಬರು ಹಳೆ ಸಿನಿಮಾ ನೋಡ್ರಿ, ಆಮೇಲೆ ನಿಮ್ಗೆ ಇಷ್ಟ ಆಗಿರೋ ಸಿನಿಮಾ ಕಮೆಂಟ್ ಮಾಡಿರಿ. ನಮಸ್ಕಾರ.